Hello, welcome back to Karnataka Auction Properties YouTube channel. ತುಂಬ ಜನ ಬೆಂಗಳೂರಲ್ಲಿ ಯಾವಾಗ ಹೊಸ ಲೇಔಟು ಅಥವಾ ರೀ ಅರ್ಜಿ ಕರೀತಾರೆ ಅಂತ ತುಂಬ ಜನ ನನಗೆ ಕೇಳಿದ್ರಿ. ಓಕೆ, ಸೊ ನಿಮಗೆಲ್ಲ ಕರ್ನಾಟಕ ಹೌಸಿಂಗ್ ಬೋರ್ಡ್ ಕಡೆಯಿಂದ ಬೆಂಗಳೂರಲ್ಲಿ ದಕ್ಷಿಣ ಸೌತ್ ಬೆಂಗಳೂರು ಬ್ಯಾಳಲು ಲೊಕೇಶನ್ನಲ್ಲಿ ಅರ್ಜಿಗೆ ಕರೆದಿದ್ದಾರೆ. ಸೊ ಈ ಎಂಟೈರ್ ವಿಡಿಯೋದಲ್ಲಿ ನಾನು ನಿಮಗೆ ಬ್ಯಾಳಲು ಲೊಕೇಶನ್ ಎಲ್ಲಿದೆ, ಸೊ ಆನ್ಲೈನ್ ಅರ್ಜಿ ಹಾಕಬೇಕು ಅಂದರೂ ನೀವು ಕೆ ಎಚ್ ಬಿ ವೆಬ್ಸೈಟಲ್ಲಿ ಎಲ್ಲಿಗೆ ಹೋಗಬೇಕು, ಯಾವ ಥರ ಸೆಲೆಕ್ಟ್ ಮಾಡ್ಕೋಬೇಕು, ಸೊ ಅದರ ಜೊತೆಗೆ ಅರ್ಜಿ ಹಾಕಲಿಕ್ಕೆ ಏನೇನು ಇಂಪಾರ್ಟೆಂಟ್ ಡಾಕ್ಯುಮೆಂಟೇಷನ್ ಬೇಕು, ಹೇಗೆ ಅಪ್ಲಿಕೇಶನ್ ತುಂಬಬೇಕು, ಬ್ಯಾಂಕ್ ಡೀಟೇಲ್ಸು ಮತ್ತು ಅಫಿಡೇಟ್ಗಳನ್ನ ಹೇಗೆ ಮಾಡಬೇಕು ಕೂಡ ಅದನ್ನು ಕೂಡ ಕವರ್ ಮಾಡ್ತೀನಿ. ಅದರ ಜೊತೆಗೆ ಅಫಿಡೇಟ್ ಹೇಗೆ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು ಅದನ್ನು ಕೂಡ ಕ್ಲಿಯರ್ ಮಾಡ್ತೀನಿ. ಸೊ ಫೈನಲ್ ಆಗಿ ಎಕ್ಸಾಕ್ಟ್ಲಿ ಬ್ಯಾಳಲು ಲೊಕೇಶನ್ ಎಲ್ಲಿದೆ, ಓಕೆ, ಬೆಂಗಳೂರಿಂದ ಎಷ್ಟು ದೂರದಲ್ಲಿದೆ, ಇದು ಕುಂಬಳಗೋಡಿಂದ ಎಷ್ಟು ದೂರ ಇದೆ, ಅಥವಾ ರಿಂಗ್ ರೋಡಿಂದ ಕೆಂಪೇಗೌಡ ಲೇಔಟಿಂದ ಎಷ್ಟು ದೂರ ಇದೆ, ಮಾಗಡಿ ಕಡೆಯಿಂದ ಎಷ್ಟು ದೂರ ಆಗುತ್ತೆ, ಈ ಎಲ್ಲ ಡೀಟೇಲ್ಸ್ನ ಕೂಡ ಈ ವಿಡಿಯೋದಲ್ಲಿ ನೀಟಾಗಿ ಹೇಳ್ಕೊಡ್ತೀನಿ. ಸೊ ಅದರ ಜೊತೆಗೆ ಎಷ್ಟು ಸೈಟಿಗಿದೆ, ಪ್ರೈಸ್ ಹೇಗೆ ಹೇಗೆ ಅರ್ಥ ಮಾಡ್ಕೋಬೇಕು ಪ್ರತಿಯೊಂದು ನಾನು ಇದರಲ್ಲಿ ತಿಳಿಸ್ಕೊಡ್ತೀನಿ. ಸೊ ಇದೊಂದು ಎಜುಕೇಷನಲ್ ವಿಡಿಯೋ ಆಗಿರುತ್ತೆ. ಕರೆಂಟ್ಲಿ ಕರ್ನಾಟಕ ಹೌಸಿಂಗ್ ಬೋರ್ಡ್ ಕಡೆಯಿಂದ ಬಂದಿರುವಂತಹ ಈ ನ್ಯೂ ಪ್ರಾಜೆಕ್ಟಿನ ಎಂಟುನೂರ ಇಪ್ಪತ್ತೆಂಟು ಸೈಟ್ಗಳನ್ನ ಅರ್ಜಿ ಹೇಗೆ ಹಾಕಬೇಕು ಎ ಟು ಝೆಡ್ ಇರುತ್ತೆ. ಇದನ್ನ ನೋಡಿದ್ಮೇಲೂ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಒಂದು ಕಮೆಂಟ್ ಮಾಡಿ. ಇನ್ ಕೇಸ್ ನೀವು ರಾಂಗ್ ಆಗಿ ನಮ್ಮ ಪೇಜ್ಗೆ ಲ್ಯಾಂಡ್ ಆಗಿದ್ರು, if you are someone interested in real estate, ಕರ್ನಾಟಕದಲ್ಲಿ ಕೆ ಎಚ್ ಬಿ ಅಥವಾ ಅರ್ಬನ್ ಡೆವಲಪ್ಮೆಂಟ್ಗೆ ಏನಾದರೂ ಬೇಕಂದ್ರೆ ನೋಡಿ. ಸೊ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇದರಲ್ಲಿ point A to point Z ಪ್ರತಿಯೊಂದು ಪಾಯಿಂಟ್ ಕೂಡ ಕವರ್ ಆಗಿದೆ. ಸೊ ಇದ್ರ ಮೇಲೂ ನಿಮಗೆ ಅರ್ಥ ಆಗಲಿಲ್ಲ ಅಂತಂದ್ರೆ ನನ್ನ ಇನ್ಸ್ಟಾಗ್ರಾಮಲ್ಲಿ ನನಗೆ ಫಾಲೋ ಮಾಡಿ, ಫಾಲೋ ಮಾಡಿ ನನಗೆ ಡಿ ಎಮ್ ಮಾಡಿ, WhatsApp ಮಾಡಿ. ನಾನು ನಿಮ್ಗೆ ಏನಾದರೂ ಪಾಯಿಂಟ್ಸು ಈ ವಿಡಿಯೋದಲ್ಲಿ ಕವರ್ ಮಾಡಿಲ್ಲ ಅಂದರೆ ಅದನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ. ಆ INSTAGRAM ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ನಮ್ಮದು WhatsApp ಗ್ರೂಪು ಕೂಡ ಇದೆ. ಈ ಸಿಮಿಲರ್ ಕಂಟೆಂಟ್ಗೆ ನೀವೇನಾದ್ರಲ್ಲಿ ನೋಡ್ತಾ ಇದ್ರೆ ಜಾಯ್ನ್ ಆಗ್ಬೋದು. ಸೊ ಇನ್ ಕೇಸ್ ಅರ್ಜಿ ಹಾಕ್ಲಿಕ್ಕೆ ಏನಾದರೂ ಅಪ್ಲಿಕೇಶನ್ಗೆ ಹಾಕ್ಲಿಕ್ಕೆ ಏನಾದರೂ ಹೆಲ್ಪ್ ಬೇಕಂದ್ರೆ ಅದನ್ನು ಕೂಡ ಹಾಕ್ತೀವಿ. ಅರ್ಜಿ ಹಾಕ್ಲಿಕ್ಕೆ ಮಿನಿಮಮ್ ತೌಸಂಡ್ ರುಪೀಸಿಂದ ಚಾರ್ಜ್ ಆಗುತ್ತೆ ನಂದು. ಸೊ ಇದು ಅರ್ಜಿ ಮಾತ್ರ ಹಾಕೋದಿಲ್ಲ ನಾವು. ಅರ್ಜಿ ಹಾಕಿದ್ಮೇಲೆ ಲಾಟ್ರಿ ಯಾವಾಗ, ಮುಂದಿನ ಪ್ರೊಸೆಸ್ ಏನು, ಪ್ರೀ ಲಿಸ್ಟ್ ಯಾವಾಗ ಬರುತ್ತೆ, ಪೋಸ್ಟ್ ಲಿಸ್ಟ್ ಯಾವಾಗ ಬರುತ್ತೆ, ಲಾಟ್ರಿಯಲ್ಲಿ ಏನಾದರೂ ಸಿಕ್ಕರೆ ಅಲಾಟ್ಮೆಂಟ್ ಲೆಟರ್ ಯಾವಾಗ ಬರುತ್ತೆ, ಪೇಮೆಂಟ್ ಹೆಂಗೆ ಮಾಡಬೇಕು, ಬ್ಯಾಂಕ್ ಸೆಲೆಕ್ಷನ್ ಹೆಂಗೆ, ಪ್ರತಿ ಒಂದು ಪ್ರಾಪರ್ಟಿ ರಿಜಿಸ್ಟ್ರೇಷನ್ ಆಗೋರ್ಗು ಎಂಡ್ ಟು ಎಂಡ್ ಹೆಲ್ಪ್ ಇರುತ್ತೆ ನಮ್ಮದು. ಒಂಥರ ಒನ್ ಪಾಯಿಂಟ್ ಕಾಂಟ್ಯಾಕ್ಟ್ ಥರ, ಕಸ್ಟಮರ್ ಕೇರ್ ಥರ ಹೆಲ್ಪ್ ಮಾಡ್ತೀವಿ. So end to end details because of ಅದಕ್ಕೋಸ್ಕರ ನಾವು ಚಾರ್ಜ್ ಮಾಡೋದು. ಇಲ್ಲಾಂದರೆ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ನಿಮಗೆಲ್ಲ ಫ್ರೀ ಇರುತ್ತೆ. ನೀವು ಅದನ್ನು ನೋಡಿ ತಿಳ್ಕೊಂಡು ನೀವೇ ಅರ್ಜಿ ಹಾಕಿ ನೀವು ಅದನ್ನು ಮುಂದೂ ಕೂಡ ಬರೀಬೋದು. ಸೊ ತಡ ಮಾಡೋದು ಬೇಡ. ಮತ್ತೊಮ್ಮೆ ಸ್ವಾಗತ ಎಲ್ಲರಿಗೂ. ವಿಡಿಯೋನ ಪೂರ್ತಿಯಾಗಿ ಮಾಡಿ, ಒಂದು ಲೈಕ್ ಮಾಡಿ. ಇನ್ ಕೇಸ್ ರಿವ್ಯೂ ಏನಾದರೂ ಇದ್ದರೆ, ಯಾವ್ದಾದ್ರು ಪಾಯಿಂಟ್ ಹಿಂದೆ ಮುಂದೆ ಆಗಿದ್ರೆ ಡೇಟಾ ಜೊತೆ ಚೆಕ್ ಮಾಡಿ. ಸೊ ನೀವು ಮೊದಲಿಗೆ ಕೆ ಎಚ್ ಬಿ ವೆಬ್ಸೈಟಿಗೆ ಹೋಗಬೇಕು. ಓಕೆ, ಸೊ ರೀಸೆಂಟಾಗಿ ಕೆ ಎಚ್ ಬಿ ವೆಬ್ಸೈಟಿಗೆ ಹೋದರೆ ಈ ವೆಬ್ಸೈಟ್ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಮೋರ್ ಡೀಟೇಲ್ಸ್ಗೆ ಹೋದರೆ, okay, so you will see notification to apply For the how plots remaining after allotment in Chunchanakappe Byalalu layout ಅಲ್ಲಿ. ಅಂದ್ರೆ ಈ ಲೇಔಟ್ ಒಂದ ಆರರಿಂದ ಏಳು ವರ್ಷ ಹಳೇದು. ಓಕೆ, ಸೊ ಅವಾಗ ಕರೆದು ಈಗ ರೀಸೆಂಟ್ ಆಗಿ ಅಲಾಟ್ಮೆಂಟ್ ಮಾಡಿದ್ದಾರೆ. ಎರಡು ಮೂರು ತಿಂಗಳ ಹಿಂದೆ ನಾನೇ ನನ್ನ ಚಾನಲ್ ಅಲ್ಲಿ ವಿಡಿಯೋ ಹಾಕಿದ್ದೆ ಅದ್ರ ಬಗ್ಗೆ. ಸೊ ಈಗ ರೀಸೆಂಟ್ ಆಗಿ ಅಲಾಟ್ಮೆಂಟು ಆಗಿದೆ. ಅದರಲ್ಲಿ ದೊಡ್ಡ ಲೇಔಟ್ ಆಗಿರೋದ್ರಿಂದ ಇನ್ನೂ ಸೈಟ್ ಇರೋದ್ರಿಂದ ಮತ್ತೊಮ್ಮೆ ಅರ್ಜಿನ ಕರೆದಿದ್ದಾರೆ. ಸೊ ನೀವು ಕೆ ಎಚ್ ಬಿ ವೆಬ್ಸೈಟಿಗೆ ಹೋಗಿ ಈ ನೋಟಿಫಿಕೇಶನ್ ಹೋಗಿ ಫಸ್ಟ್ನೇದು ಡೌನ್ಲೋಡ್ ಮಾಡಿದ್ರೆ ನಿಮ್ಗೆ ಓಪನ್ ಆಗೋದೇ ಈ ಪ್ರಕಟಣೆ. ಓಕೆ, ಸೊ ನಾನು ಮೊದಲ ಸ್ಟೇಜ್ ಬೈ ಸ್ಟೇಜ್ ಹೋಗ್ತೀನಿ, ನೀವು ಇದನ್ನ ಅರ್ಥ ಮಾಡ್ಕೋಬೇಕು. ಸೊ ಕರ್ನಾಟಕ ಗೃಹ ಮಂಡಳಿ ವತಿಯಿಂದ ಬೆಂಗಳೂರು ದಕ್ಷಿಣ ತಾವರೆಕೆರೆ ಹೋಬಳಿ ಬ್ಯಾಳಲು ಬಡಾವಣೆ ಅಭಿವೃದ್ಧಿಪಡಿಸುವ ನಿವೇಶನ ಈಗಾಗಲೇ ಹಂಚಿಕೆ ಮಾಡಲಾಗಿದೆ. ಸೊ ಸಾವಿರಾರು ಜನಕ್ಕೆ ಆಲ್ರೆಡಿ ಅರ್ಜಿ ಹಾಕಿದವ್ರಿಗೆ ಹಂಚಿಕೆ ಆಗಿದೆ, ಇನ್ನೂ ಇಷ್ಟು ಸೈಟ್ ಉಳಿದಿದೆ ಅಂತ ಅವ್ರು ಹೇಳ್ತಾ ಇರೋದು. ಓಕೆ, ಸೊ ಇದಕ್ಕೆ ಅರ್ಜಿ ಕರೆದ್ಬಿಟ್ಟು ಹದಿನೈದನೇ ತಾರೀಕು ಇವತ್ತೇ ಸ್ಟಾರ್ಟ್ ಆಗಿದೆ, ಇವತ್ತೇ ವಿಡಿಯೋ ಮಾಡ್ತಾ ಇದ್ದೀನಿ. ಇಪ್ಪತ್ತೆಂಟನೇ ತಾರೀಕು ಫೆಬ್ರವರಿ ಇದೇ ಲಾಸ್ಟ್ ಡೇಟು. ಕರೆಕ್ಟಾಗಿ ಡೇಟ್ಸ್ ಮೇಲೆ ಸ್ವಲ್ಪ ಗಮನ ಇರಲಿ. ಓಕೆ, ಟೋಟಲ್ ಆಗಿ ಇಲ್ಲಿ E W S, L I G, M I G, H I G ಅಂತ ಬರೆದಿದ್ದಾರೆ. ಇ ಡಬ್ಲ್ಯೂ ಎಸ್ ಅಂದ್ರೆ ಎಕನಾಮಿಕ್ ವೀಕರ್ ಸೆಕ್ಷನ್, ಅದರ ಡೈಮೆನ್ಷನ್ ಟ್ವೆಂಟಿ ಥರ್ಟಿ ಇರುತ್ತೆ, three six hundred square feet. L I G ಅಂದ್ರೆ lower income group, M I G ಅಂದ್ರೆ mid income group, H I G ಅಂದ್ರೆ high income group. So L I G ಅಂದ್ರೆ ಸೈಟ್ ಡೈಮೆನ್ಷನ್ ತರ್ಟಿ ಫಾರ್ಟಿ ಇರುತ್ತೆ, nine by twelve. M I G ಅಂದ್ರೆ ನೈನ್ ಬೈ ಫಿಫ್ಟೀನ್ ಇರುತ್ತೆ, ಅಂದ್ರೆ thirty fifty. So H I G ಬಂದ್ಬಿಟ್ಟು ಟ್ವೆಲ್ ಬೈ ಫಿಫ್ಟೀನ್ ಅಂದ್ರೆ ಫಾರ್ಟಿ ಸಿಕ್ಸ್ಟಿ ಸೈಟ್ ಇರುತ್ತೆ. ಸೊ ಸ್ವಲ್ಪ ಎಚ್ ಐ ಜಿಯಲ್ಲಿ ಏನಾದರೂ ಡೈಮೆನ್ಷನ್ ವೇರಿ ಆದರೂ ಆಗ್ಬೋದು, but this are very standard dimension twenty thirty, thirty forty, thirty fifty, forty sixty. ಯಾಕೆ ನಾನು ಎಂಫಸೈಸ್ ಮಾಡ್ತಾ ಇದ್ದೀನಿ ಅಂದರೆ ಇರೆಸ್ಪೆಕ್ಟಿವ್ ಆಫ್ ಈ ಡೀಟೇಲ್ಸ್ ಎಲ್ಲ ವಿಡಿಯೋದಲ್ಲಿ ಹೇಳಿದ್ರು ತುಂಬ ಜನ ಇದಕ್ಕೆ ಈ ಬೇಸಿಕ್ ಕ್ವಶನ್ ತುಂಬ ರಿಪೀಟೆಡ್ ಬಂದಿದೆ. ಹಾಗಾಗಿ so E W S L nine, total L I ಜಿಯಲ್ಲಿ one ninety seven, M I ಜಿಯಲ್ಲಿ ತ್ರಿಬಲ್ ಫೈವ್, ಎಚ್ I ಜಿಯಲ್ಲಿ ಸಿಕ್ಸ್ಟಿ ಸೆವೆನ್. ಸೊ ನೋಂದಣಿ fees three hundred, five hundred, thousand, thousand five hundred respectively. ನಾಳೆ ನಿಮಗೆ ಅಪ್ಲಿಕೇಶನ್ ಹಾಕಿ ನಿಮ್ಗೆ ಅಲಾಟ್ ಆಗಲಿಲ್ಲ ಅಂದರೆ ನೋಂದಣಿ ಫೀಸು ನಿಮಗೆ ರೀಫಂಡ್ ಆಗೋದಿಲ್ಲ, ಗಮನದಲ್ಲಿ. ಸೊ ಆರಂಭಿಕ ಠೇವಣಿ ಏನಿದೆಯಲ್ಲ ಇದೊಂಥರ ಬುಕಿಂಗ್ ಅಮೌಂಟ್, ಇದನ್ನು ಕೊಡಲೇಬೇಕು ಅರ್ಜಿ ಸಕ್ಸಸ್ಫುಲ್ ಆಗಬೇಕಂದ್ರೆ. ಸೊ ನೀವು ಇ ಡಬ್ಲ್ಯೂ ಎಸ್ ಕ್ಯಾಟಗರಿ ಹಾಕಿದ್ರೆ ಇಪ್ಪತ್ತೈದು ಸಾವಿರ, ಎಲ್ ಐ ಜಿಗೆ ಐವತ್ತು ಸಾವಿರ, ಎಂ ಐ ಜಿಗೆ ಎಪ್ಪತ್ತೈದು ಸಾವಿರ, ಎಚ್ ಐ ಜಿಗೆ ಒಂದು ಲಕ್ಷ. ಸಾರಿ. ಸೊ ಮಂಡಳಿ ದರ ಬಂದ್ಬಿಟ್ಟು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಪರ್ ಸ್ಕ್ವೇರ್ ಫೀಟ್. ಅಂದ್ರೆ ನೀವೇನಾದರೂ ಜಸ್ಟ್ ಎಕ್ಸಾಂಪಲ್ ಆಗಿ ಓಕೆ, ಸೊ ಒಂದು ತರ್ಟಿ ಫಾರ್ಟಿ ಸೈಟನ್ನು ಏನಾದರೂ ಹಾಕಿದ್ರೆ okay with one seven five zero ನಿಮ್ಮ ಬಜೆಟು ಇಪ್ಪತ್ತೊಂದು ಲಕ್ಷ ಇರಲೇಬೇಕು. ಓಕೆ, ಇಪ್ಪತ್ತೊಂದು ಲಕ್ಷ ಕಡೆಗೆ ನಿಮ್ಮ ಬಜೆಟ್ ಇದ್ರೆ you are not, ಅಂದರೆ ನಾನು ಸೈಟ್ ವ್ಯಾಲ್ಯೂ ಹೇಳ್ತೇನೆ, ನಾಳೆ ಅಲಾಟ್ಮೆಂಟ್ ಆದರೆ ಇಪ್ಪತ್ತೊಂದು ಲಕ್ಷ ಆಗುತ್ತೆ ಒನ್ ತರ್ಟಿ ಫೋರ್ಟಿಗೆ ಆ ಥರ. ಬಟ್ ಇನ್ ಕೇಸ್ ನಿಮ್ಮ ಹತ್ರ E W S category twenty ತರ್ಟಿಗೆ ಹಾಕಿದ್ರೆ ನಿಮಗೆ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ಓಕೆ, ಅದು ಓನ್ಲಿ ಇನ್ಕ್ಲೂಡೆಡ್ when ಯಾವಾಗ ನೀವು ಇನ್ಕಮ್ ಸರ್ಟಿಫಿಕೇಟ್ನ ಕೊಡಬೇಕು. ನಿಮ್ಮ ಇನ್ಕಮ್ ಸಿಟಿಗೆ I think ಒಂದು ಲಕ್ಷದ ಮೂವತ್ತು ಸಾವಿರ ಹಳ್ಳಿಗಳಲ್ಲಿ ಅನ್ಕೊಂತೀನಿ, ಎರಡು ಲಕ್ಷ ಸಿಟಿಯಲ್ಲಿ. ನಿಮ್ದು ಏನಾದರೂ ಎರಡು ಲಕ್ಷಕ್ಕಿಂತ ಇನ್ಕಮ್ ಕಮ್ಮಿ ಇತ್ತು ಅಂದರೆ ನೀವು ಇ ಡಬ್ಲ್ಯೂ ಎಸ್ ಹಾಕ್ಲಿಕ್ಕೆ ಅರ್ಹರಿರ್ತೀರಾ. ನೀವೇನಾದ್ರೂ ಹಾಕಿ ನಿಮ್ಗೆ ಅಲಾಟ್ಮೆಂಟ್ ಆಯಿತು ಅಂದರೆ ಆ ಸೈಟು ನಿಮಗೆ ಬರೀ ಎಂಟುನೂರ ಎಪ್ಪತ್ತೈದು ರೂಪಾಯಿ ಪರ್ ಸ್ಕ್ವೇರ್ ಫೀಟ್, ಅರ್ಧ ರೇಟಲ್ಲಿ ಸಿಗುತ್ತೆ. ಓಕೆ, ಇನ್ನು ಉಳ್ಕಿದವ್ರಿಗೆ L I G, M I G, H I G ಸ್ಟ್ಯಾಂಡರ್ಡ್ ಆಗಿ ಸಾವಿರದ ಏಳ್ನೂರ ಐವತ್ತು ರೂಪಾಯಿ. ಸೊ ಎಲ್ ಐ ಜಿ ಅಂದ್ಕೊಳ್ಳಿ ನೀವು ಲೋ ಇನ್ಕಮ್ ಗ್ರೂಪ್ ಇರ್ಬೇಕಂತ ಏನಿಲ್ಲ. So you might be earning lakh together, but ನಿಮಗೆ ಎಲ್ ಐ ಜಿ ಮಾತ್ರ ಸಾಕಾಗಿದ್ರೆ ಎಲ್ ಐ ಜಿ ಅಪ್ಲೈ ಮಾಡ್ಬೋದು. ಅಥವಾ you might be earning, ನೀವು ಅನ್ಕೋಬೋದು ನೀವು ಲೋ ಅಲ್ಲಿ ಇನ್ಕಮ್ ಇದೆ ಅನ್ಕೊಂತಾ ಇದೀನಿ, ಹತ್ತು ಸಾವಿರ ದುಡಿತಾ ಇದೀನಿ, ಇಪ್ಪತ್ತು ಸಾವಿರ ದುಡಿತಾ ಇದೀನಿ, ಮೂವತ್ತು ಸಾವಿರ ದುಡಿತಾ ಅನ್ಕೋಬೋದು. ಬಟ್ ನಿಮ್ಮ ಹತ್ರ ಕೆಪಾಸಿಟಿ ಇದೆ ಎಚ್ ಐ ಜಿ ತೊಗೊಳ್ಲಿಕ್ಕೆ ಅಂದ್ರೆ ನೀವು ಎಚ್ ಐ ಜಿ. ಸೊ ನೀವು ಸೈಟ್ ಸೆಲೆಕ್ಷನ್ ನಿಮ್ಮ ರಿಕ್ವೈರ್ಮೆಂಟ್, ನೀವು ಇನ್ವೆಸ್ಟ್ಮೆಂಟ್ ಮಾಡಕ್ ಮಾಡ್ತಾ ಇದ್ದೀರೋ ಅಥವಾ ನೀವು ಪರ್ಸನಲ್ ಯೂಸಿಂಗ್ ನೋಡ್ತಾ ಇದ್ದೀರೋ, ಶಾರ್ಟ್ ಟರ್ಮ್ ನೋಡ್ತಾ ಇದ್ದೀರೋ, ಲಾಂಗ್ ಟರ್ಮ್ ನೋಡ್ತಾ ಇದ್ದೀರೋ, ಎಷ್ಟು ಫಿನಾನ್ಷಿಯಲ್ ನೀವು ಅಲ್ಲಿ ಇನ್ವೆಸ್ಟ್ ಮಾಡಕ್ಕೆ ರೆಡಿ ಇದ್ದೀರೋ ಅದ್ರ ಮೇಲೆ ನೀವು L I G, M I G, H I G ನಿಮ್ಮ ರಿಕ್ವೈರ್ಮೆಂಟ್ ಮೇಲೆ ಸೆಲೆಕ್ಟ್ ಮಾಡಬೇಕು, not based on your salary. Okay, so that is a point. You might be ಕೋಟ್ಯಾಧಿಪತಿ ಆಗಿದ್ರು ಆ ಲೇಔಟಲ್ಲಿ ನಿಮ್ಗೆ ಒಂದು ತರ್ಟಿ ಫೋರ್ಟಿ ಸಾಕು ಅನ್ಸುತ್ತೆ, ನೀವು ಎಲ್ ಐ ಜಿ ಮಾಡಿ. That's how ಆ ಥರ ಅರ್ಥ ಮಾಡ್ಕೋಬೇಕು. ತುಂಬ ಜನ ಸರ್ ನಂದು ಸರ್ ನಾನು ಇಪ್ಪತ್ತು ಸಾವಿರ ದುಡಿತೀನಿ, ನಾನು ಎಲ್ ಐ ಜಿನ ಎಮ್ ಐ ಜಿನ ಅಂತ ಕ್ವಶನ್ಸ್ ಬರುತ್ತೆ. It is not ಆ ಥರ ಬರಲ್ಲ, ಅದು ಗಮನದಲ್ಲಿರಲಿ. ಓಕೆ, ನೀವು ಆಮೇಲೆ L I G, M I G, H I ಜಿಗೆ ಯಾವುದೇ ಥರದ ಇನ್ಕಮ್ ಪ್ರೂಫ್ ಕೊಡೋ ಅವಶ್ಯಕತೆ ಇಲ್ಲ. ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ನಿಮ್ಮ ಇನ್ಕಮ್ ಎಷ್ಟಿದೆ ಅಂತ ಹೇಳ್ಬೋದು ಅಷ್ಟೇ. ಸೊ ಅದನ್ನ ನೀವು ಪ್ರೂವ್ ಮಾಡ್ಬೋ ಅಂತ ಯಾವುದೇ ಥರದ ವೇಸ್ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಪ್ರತಿಯೊಂದು details W W H Karnataka government ಇದರಲ್ಲಿದೆ, ಅದನ್ನೇ ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಈ ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ. ಓಕೆ, ಸೊ ಇಲ್ಲಿ ನಿಮಗೆ ಆರ್ ಒ ಮತ್ತು ಕೇಸ್ ವರ್ಕರ್ ನಂಬರ್ಸ್ ಇರುತ್ತೆ, ಅವರಿಗೆ ಸುಮ್ಮನೆ ಕಾಲ್ ಮಾಡಬೇಡಿ. ವಿಡಿಯೋ ನೋಡಿ, ಕೆಲವೊಂದು ಎಲ್ಲ ಡೌಟ್ಸ್ ನಿಮ್ಗೆ ಕ್ಲಿಯರ್ ಆದರೆ ಕಾಲ್ ಮಾಡೋ ಅವಶ್ಯಕತೆ ಇಲ್ಲ. ನೀವು ತುಂಬ ಪ್ರತಿಯೊಂದು ಅವ್ರಿಗೆ ಕಾಲ್ ಮಾಡಿ sir E W S N L I G ಅಂದರೆ ಎಮ್ ಐ ಜಿ ಕೇಳಬೇಡಿ, ಪ್ರೈಸ್ ಏನು ಕೇಳಬೇಡಿ, ಯಾವಾಗ ಲಾಸ್ಟ್ ಡೇ ಅವೆಲ್ಲ ಬೇಸಿಕ್ ಎಲ್ಲ ಇನ್ಫಾರ್ಮೇಷನ್ ನಾನು ಇದರಲ್ಲೇ ಕವರ್ ಮಾಡ್ತಾ ಇದ್ದೀನಿ. ಇದಕ್ಕೂ ಮಿಕ್ಕಿ ನೀವು ಹೋಗ್ಬಿಟ್ಟು ಸರ್ ಎಷ್ಟು ಉಳಿದಿದೆ, ಯಾವ ಥರ ಲೇಔಟ್ ಇದೆ, ಲೇಔಟ್ ಮ್ಯಾಪ್ ಕೊಡಿ, ಓಕೆ, ಸೊ ಯಾವಾಗ ಅಲಾಟ್ಮೆಂಟ್, I think ಆ ಥರ ಏನಾದರೂ ಟ್ರಿಕ್ಕಿ ಕ್ವಶನ್ಸ್ ಏನಾದರೂ ನನ್ನ ಹತ್ರ ಆನ್ಸರ್ ಮಾಡಬೇಕಾಗಿರೋದನ್ನ ಅವ್ರನ್ನ ಕೇಳಿ. ನಿಮ್ದೇನೇ ಕ್ವಶನ್ಸ್ ನಾನು ಕವರ್ ಮಾಡದೇ ಇದ್ದನ್ನ ಕಮೆಂಟ್ ಮಾಡಿ, ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇದು ಕಂಪ್ಲೀಟ್ ಬಂದು ನೋಟಿಫಿಕೇಶನ್ ನೋಟಿಫಿಕೇಶನ್ ಕ್ಲೋಸ್ ಮಾಡಿಬಿಡೋಣ. ಸೊ ನೆಕ್ಸ್ಟ್ ಅದೇ ಕೆ ಎಚ್ ಬಿ ವೆಬ್ಸೈಟಿಗೆ ಹೋಗ್ಬಿಟ್ಟು, ಓಕೆ, ಸೊ ನೀವು ಇಲ್ಲಿ ಆನ್ಲೈನ್ ಅಪ್ಲಿಕೇಶನ್ ಅಂತ ಆನ್ಲೈನ್ ಅಪ್ಲಿಕೇಶನ್ ಕ್ಲಿಕ್ ಮಾಡಿದ್ರೆ, ಸೊ ನೀವು ಆಮೇಲೆ ಈ ಪ್ರಾಜೆಕ್ಟ್ ಕೊನೆಯಲ್ಲಿ ನಾನು ಡೂಸ್ ಅಂಡ್ ಡೋಂಟ್ಸ್ ಹೇಳ್ತೀನಿ. ಇಲ್ಲಿ ನೀವು ಅಪ್ಲೈ ಮಾಡಿದ್ರೆ ಏನಾಗ್ಬೋದು ಫ್ಯೂಚರಲ್ಲಿ, ಅಪ್ಲೈ ಮಾಡದೇ ಇದ್ರೆ ಏನಾಗ್ಬೋದು ಅದನ್ನು ಕೂಡ ಕವರ್ ಮಾಡ್ತೀನಿ ಎಂಡಲ್ಲಿ. ಸೊ ಹಾಗಾಗಿ ವೆಯ್ಟ್ ಮಾಡಿ. ಕೆ ಎಚ್ ಬಿ ಆನ್ಲೈನ್ ಅಪ್ಲಿಕೇಶನ್ಗೆ ಹೋಗಿ, okay, so I show it again. ತುಂಬ ಜನ ಕನ್ಫ್ಯೂಸ್ ಆಗ್ತಾರೆ. ಆನ್ಲೈನ್ ಅಪ್ಲಿಕೇಶನ್, ಆನ್ಲೈನ್ ಸರ್ವಿಸಲ್ಲಿ ಆನ್ಲೈನ್ ಅಪ್ಲಿಕೇಶನ್ ಹೋಗಬೇಕು. ಸೊ ತುಂಬ ಪ್ರಾಜೆಕ್ಟ್ ಇದೆ, ಬಟ್ ಇವೆಲ್ಲ ಕ್ಲೋಸ್ ಆಗಿದೆ, ಇವೆಲ್ಲ ಹಳೆಯ ಪ್ರಾಜೆಕ್ಟು. ನೀವಿಲ್ಲಿ ಹಾಕಬೇಕಾಗಿರೋದು ತಾವರೆಕೆರೆ ಹೋಬಳಿ, Bylalu layout, Bengaluru south. So ಇದನ್ನು ಕ್ಲಿಕ್ ಮಾಡಿದ ತಕ್ಷಣ ನಿಮ್ಗೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಓಕೆ ಸರ್, ಗಮನದಲ್ಲಿರಲಿ, ಈ ಪೇಜು ಆನ್ಲೈನ್ ಸಬ್ಮಿಷನ್ ಮಾಡೋ ಪೇಜು. ಇದರಲ್ಲಿ ಫಸ್ಟ್ ಬರೋದು personal details, applicant details, next ಬರೋದು ಬ್ಯಾಂಕ್ ಡೀಟೇಲ್ಸು, ಥರ್ಡ್ ಬರೋದು ನೆಸೆಸರಿ ಡಾಕ್ಯುಮೆಂಟೇಶನ್ ಅಪ್ಲೋಡ್ ಮಾಡಬೇಕು, ಫೋರ್ತು ಅದರದ್ದು ಫೀಸ್ ಬರುತ್ತೆ, ರಿಜಿಸ್ಟರ್ ಮಾಡಿ ಪೇಮೆಂಟ್ ಮಾಡಬೇಕು.
ಓಕೆ, ಸೊ ನೀವು ಸೈಟನ್ನು ತಗೊತಾ ಇದ್ದೀರಾ. ಆಲ್ರೆಡಿ ನೋಡಿ ನೂರು ಅಪ್ಲಿಕೇಶನ್ ಆಲ್ರೆಡಿ ಬಿದ್ದೋಗಿದೆ. ಓಕೆ, ಗಮನದಲ್ಲಿರಲಿ. ಸೊ ನೀವು ಇ ಡಬ್ಲ್ಯೂ ಎಸ್ ಹಾಕ್ತಾ ಇದ್ದೀರಾ, ಎಲ್ ಐ ಜಿ ಹಾಕ್ತಾ ಇದ್ದೀರಾ, ಎಮ್ ಐ ಜಿ ಹಾಕ್ತಾ ಇದ್ದೀರಾ, ಎಚ್ ಐ ಜಿ ಹಾಕ್ತಾ ಇದ್ದೀರಾ, ಅದನ್ನು ನೀವು ಡಿಸೈಡ್ ಮಾಡಿ. ಸೊ ಜಸ್ಟ್ ಎಕ್ಸಾಂಪಲ್ ನಾನು ಎಲ್ ಐ ಜಿ ಅಂತ ಹಾಕಿರ್ತೀನಿ. ಸೊ ಎಲ್ ಐ ಜಿ ಹಾಕೊಂಡು ನೀವು ಕೆಳಗಡೆ ಬಂದ ತಕ್ಷಣ ಸಿ ಫೀಸ್ ರಿಫ್ಲೆಕ್ಟ್ ಆಗಿದೆ, ಐವತ್ತು ಸಾವಿರ E M D amount reflect ಆಗಿದೆ. ಓಕೆ, ಬಿಫೋರ್ you register ಎಲ್ಲ ಡಾಕ್ಯುಮೆಂಟೇಶನ್ ಫಿಲ್ ಮಾಡಬೇಕು. ಓಕೆ, ಇಲ್ಲಿ ನೋಡಿ ಹೆಸರಿಗೆ ನಿಮ್ಮ ಹೆಸರು ಹಾಕಿ, ಗಂಡ ಹೆಂಡತಿ ಫಾದರ್ ಹಾಕಿ, applicant I T PAN card ಏನಿದೆ ನಿಮ್ದು ಹಾಕಿ, ನಿಮ್ದು ಆಧಾರ್ ನಂಬರ್ ಹಾಕಿ, ನಿಮ್ದು ಆ್ಯನ್ಯುವಲ್ ಇನ್ಕಮ್ ಹಾಕಿ. ಸೊ ನೀವೇನಾದರೂ ಇ ಡಬ್ಲ್ಯೂ ಎಸ್ ಅಪ್ಲೈ ಮಾಡ್ತಿದ್ರೆ ನಿಮ್ದು ಏನು ಇನ್ಕಮ್ ಸರ್ಟಿಫಿಕೇಟ್ ಇಲ್ಲಿದೆ ಅದನ್ನೇ ಹಾಕಿ. Other than that what you withdraw ಅದನ್ನೇ ಹಾಕಿ. ಓಕೆ, ರಿಲಿಜನ್ ಇದೆ, ರಿಸರ್ವೇಷನ್ ಇದೆ. Okay, this is very very important. Okay, ಪ್ರತಿಯೊಂದು ಸೈಟು ರಿಸರ್ವೇಷನ್ ಕ್ಯಾಟಗರಿ ಮೇಲೆ ಅಲೋಕೇಟ್ ಆಗೋದು. ಓಕೆ, I think others ಅಂದರೆ ಒಂದು ಫಿಫ್ಟಿ ಫೈವ್ ಪರ್ಸೆಂಟ್ ಅಪ್ರಾಕ್ಸಿಮೇಟ್ಲಿ ಇರುತ್ತೆ. ಇನ್ನೆಲ್ಲ ರಿಮೈನಿಂಗ್ ಪರ್ಸೆಂಟೇಜ್ ಇದಕ್ಕೆ ಬೈಫರಿಕೇಟ್ ಆಗಿರುತ್ತೆ. ಅದು ಹೌಸಿಂಗ್ ಬೋರ್ಡ್ ಆ್ಯಕ್ಟ್ ಪ್ರಕಾರ. ಸೊ ಯಾವುದಕ್ಕೆ ಎಷ್ಟು ಅಂತ ನಂಗೆ ಕ್ಲಾರಿಟಿ ಗೊತ್ತಿಲ್ಲ, ಬಟ್ ನಿಮಗೆ ಗೊತ್ತು ಸ್ಟ್ಯಾಂಡರ್ಡ್ ಆಗಿ ಕೆಲಸ ಜಾಬ್, ಗೌರ್ಮೆಂಟ್ ಜಾಬ್ ಆಗಲಿ, ಗೌರ್ಮೆಂಟ್ ಏನ್ ಎಫ್ ಎಸ್ ಇದೇ ಥರನೇ ಆಗೋದು. ಸೊ ನೀವೇನಾದರೂ ಎಸ್ ಸಿ ಆಗಿದ್ರೆ ಎಸ್ ಸಿ ಸರ್ಟಿಫಿಕೇಟ್ ನೀವು ಕೊಡಬೇಕು, ಎಸ್ ಟಿ ಆಗಿದ್ರೆ ಎಸ್ ಟಿ ಸರ್ಟಿಫಿಕೇಟ್ ಕೊಡಬೇಕು, ಸೀನಿಯರ್ ಸಿಟಿಸನ್ ಆಗಿದ್ರೆ ನಿಮ್ಮದು ಗೌರ್ಮೆಂಟಿಂದ ಬಂದಿರೋ ಸೀನಿಯರ್ ಸಿಟಿಸನ್ ಕಾರ್ಡ್ ಕೊಡಬೇಕು, ಆಧಾರಿಂದ ನಡೆಯೋದಿಲ್ಲ. ಸ್ಟೇಟ್ ಗೌರ್ಮೆಂಟ್ ಆಗಿದ್ರೆ ನೀವು ಯಾವ ಸ್ಟೇಟ್ ಗೌರ್ಮೆಂಟ್ ಎಂಪ್ಲಾಯಿ ಆಗಿದ್ರೆ ಅದರ I D card ಹಾಕಬೇಕು. ನೀವೇನಾದರೂ ಸೆಂಟ್ರಲ್ ಗೌರ್ಮೆಂಟ್ ಆಗಿದ್ರೆ ನೀವು ಸೆಂಟ್ರಲ್ ಗೌರ್ಮೆಂಟ್ ಏನು ಡಿಪಾರ್ಟ್ಮೆಂಟಿಗೆ ಕೆಲಸ ಮಾಡ್ತಿದ್ರೆ ಆ ಡಿಪಾರ್ಟ್ಮೆಂಟ್ I D card ಹಾಕಬೇಕು. If you are physical handicapped, ಗೌರ್ಮೆಂಟಿಂದ ಏನು ಫಿಸಿಕಲ್ ಹ್ಯಾಂಡಿಕ್ಯಾಪ್ಡ್ ಇಶ್ಯೂ ಮಾಡಿರುವಂಥ ದಾಖಲೆ ಇದೆಯಲ್ಲ ಅದನ್ನು ಕೂಡ ಹಾಕಬೇಕು. If you are defence ಅಥವಾ ಎಕ್ಸ್ ಸರ್ವಿಸ್ ಮ್ಯಾನ್ ಆಗಿದ್ರೆ ಡಿಫೆನ್ಸ್ ಮತ್ತು ಎಕ್ಸ್ ಸರ್ವಿಸ್ ಮ್ಯಾನ್ ಸಂಬಂಧಪಟ್ಟಂಥ ದಾಖಲೆಗಳು ಎಲ್ಲ ನಿಮ್ಮದು ಸರ್ವಿಸ್ ಏನು ಡಾಕ್ಯುಮೆಂಟ್ ಅದನ್ನು ಬೇಸಿಕ್ ಹಾಕಿ ಹಾಕಬೇಕು. Okay, this is basic. ನೀವು ಇದು ಯಾವುದು ಕೆಟಗರಿ ಬಂದಿಲ್ಲ ಅಂದರೆ three A, two A, three B, Muslim, Christian, no, nothing will work. Category is only for S C, S T, senior citizen, government, central government, physical. ಇದು ಯಾವುದು ನಿಮ್ದೆಲ್ಲ ಅಂದರೆ ನೀವು ಅದರ್ಸ್ ಹಾಕಿ. ಓಕೆ, ಸೊ ಅದರ್ಸ್ ಹಾಕಿ ಪ್ರೊಸೀಡ್ ಮಾಡಿ. ಜಸ್ಟ್ ಎಕ್ಸಾಂಪಲ್ ನಾನೊಂದು ಸೀನಿಯರ್ ಸಿಟಿಸನ್ ಹಾಕಿರ್ತೀನಿ ಇಲ್ಲಿ. ಓಕೆ, ಸೊ ಅದಾದಮೇಲೆ nominee is very important. Nominee ಜೊತೆ ನಿಮ್ಮ ಸಂಬಂಧ is very important. ನೀವು ಯಾವ ಎಲ್ಲಿದ್ದೀರಾ ಅದನ್ನು ಕೂಡ ಪೋಸ್ಟು, ಡಿಸ್ಟಿಕ್ಕು, ನಿಮ್ಮ mobile number, email I D. Email I D, mobile number ಬರೀಬೇಕಾದ್ರೆ ತುಂಬ ಜನ ತಪ್ಪು ಮಾಡ್ತೀರಾ. ಒಂದು ಸಲ ಸಬ್ಮಿಟ್ ಆಗಿ ಪೇಮೆಂಟ್ ಮಾಡಿದ್ರೆ ಎಡಿಟ್ ಮಾಡೋಕ್ಕಾಗಲ್ಲ. ಕೇರ್ಫುಲ್ಲಾಗಿ ನಿಧಾನಕ್ಕೆ ಎರಡು ಸಲ ಚೆಕ್ ಮಾಡಿಬಿಟ್ಟು ನೀವು ಈ ಡೀಟೇಲ್ಸ್ನ ಇಲ್ಲಿ ಹಾಕಿ. So third next section before we go, so bank details. See, bank details ಅಂದರೆ ಕಸ್ಟಮರ್ ಏನು ಅಪ್ಲೈ ಮಾಡ್ತಾ ಇದ್ದೀರಲ್ವ ಅವ್ರದ್ದು ಬ್ಯಾಂಕ್ ಡೀಟೇಲ್ಸ್ನ ಹಾಕಿ. ಸೊ ಬ್ಯಾಂಕ್ ಹೆಸರು, branch name, I F S C code, ಖಾತೆ ಅಕೌಂಟ್ ನಂಬರ್ನ ಹಾಕಿ ಸೇವ್ ಮಾಡಿ. ಇದು ಕೂಡ ಬ್ಯಾಂಕ್ ಡೀಟೇಲ್ಸು ಒಂದಲ್ಲ ಎರಡಲ್ಲ ಮೂರು ಸಲ ಚೆಕ್ ಮಾಡಿ. ನಾಳೆ ನಿಮ್ಗೆ ಇನ್ ಕೇಸ್ ಅಲಾಟ್ಮೆಂಟ್ ಆಗಲಿಲ್ಲ ಅಂದರೆ ಸೊ ಆಟೋಮೆಟಿಕ್ ಆಗಿ ರೀಫಂಡ್ ಇರುತ್ತೆ. ಸೊ ಅವಾಗ ಇಲ್ಲಿ ಏನಾದರೂ ತಪ್ಪಾದರೆ ಮತ್ತೆ ನೀವು ಕೆ ಎಚ್ ಬಿಗೆ ಹೋಗಿ ತುಂಬ ಓಡಾಟ ಮಾಡಬೇಕಾಗುತ್ತೆ. ಕೇರ್ಫುಲ್ ಆಗಿ ಹೇಳ್ತೀನಿ, ಎರಡು ಸಲ ಚೆಕ್ ಮಾಡಿ.
Okay, next section is there are three section. ಒಂದು ಫೋಟೋ. ಫೋಟೋನ ನೀವು ಏನು passport size P D F ಏನಿದೆ ಅಥವಾ ಮೊಬೈಲಲ್ಲಿ ತೆಗೆದಿರೋ ಪಿಕ್ ಏನಿದೆ ಅದನ್ನು ಡೆಸ್ಕ್ಟಾಪಲ್ಲಿ ಸೇವ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಲೋಡ್ ಮಾಡಿ. ಸೊ ಅದ್ರ ಜೊತೆಗೆ ಜಾತ್ ಇಲ್ಲೊಂದು ರಿಸರ್ವೇಷನ್ ಸರ್ಟಿಫಿಕೇಟ್ ಇದೆ. ಈ ರಿಸರ್ವೇಷನ್ ಸರ್ಟಿಫಿಕೇಟ್ ಹೆಂಗೆ ಬರುತ್ತೆ ಅಂದರೆ ಸ್ವಲ್ಪ ಮೇಲ್ ಹೋಗೋಣ. ಇಲ್ಲಿ ನೋಡಿ, ನೀವು ಇಲ್ಲಿ ಅದರ್ ಅಂತ ಸೆಲೆಕ್ಟ್ ಮಾಡಿ ಕೆಳಗಡೆ ಬಂದರೆ ನಿಮಗೆ ಫೋಟೋ ಮತ್ತು affidavit is compulsory. In case ನೀವು ರಿಸರ್ವೇಷನಲ್ಲಿ ಎಸ್ ಸಿ ಅಂತ ಸೆಲೆಕ್ಟ್ ಮಾಡಿದ್ರೆ ನೀವು ಇಲ್ಲಿ ಎಸ್ ಸಿಗೆ ಸಂಬಂಧಪಟ್ಟದ್ದು ಸರ್ಟಿಫಿಕೇಟ್ ಇಲ್ಲಿ ಹಾಕಬೇಕು. ಅಥವಾ ಸೀನಿಯರ್ ಸಿಟಿಸನ್ ಅಂತ ಸೆಲೆಕ್ಟ್ ಮಾಡಿದ್ರೆ ಸೀನಿಯರ್ ಸಿಟಿಸನ್ ಏನು I D card ಇದೆಯಲ್ಲ ಅದನ್ನು ಇಲ್ಲಿ ಹಾಕಬೇಕು. ಸೊ ಟೋಟಲ್ ಕೆಟಗರಿಯಲ್ಲಿ ಬಂದರೆ ಮೂರು ಡಾಕ್ಯುಮೆಂಟ್ ಹಾಕಬೇಕು. ವಿತೌಟ್ ಕೆಟಗರಿ ಜನರಲ್ ಹಾಕಿದರೆ ಎರಡೇ ಡಾಕ್ಯುಮೆಂಟು, ಅದರಲ್ಲಿ ಒಂದು ಫೋಟೋ, ಒಂದು ಅಫಿಡೇಟು, ಒಂದು ಕೆಟಗರಿ ಸಂಬಂಧಪಟ್ಟದ್ದು. ಓಕೆ, ಈಗ ನಾವು ಇದನ್ನೆಲ್ಲ ಹಾಕೊಂಡಿದ್ದೀವಿ ಅಂತ ಅನ್ಕೊಳ್ಳೋಣ. Next we have to upload affidavit. Affidavit ಅಂದರೆ ಇಲ್ಲೇ ಕೊಟ್ಟಿದ್ದಾರೆ, ಇದನ್ನು ಡೌನ್ಲೋಡ್ ಮಾಡ್ಕೊಬಿಡಿ. ನೀವು ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಇದು ಅಫಿಡೇಟ್ ಓಪನ್ ಆಗುತ್ತೆ. ಓಕೆ, ಸೊ ಇದನ್ನ ನಾನು ನಿಮಗೆ ನೀಟಾಗಿ ಏನು ತುಂಬಬೇಕು ಅಂತ ಹೇಳ್ತೀನಿ. ಓಕೆ, ಸೊ ಅಫಿಡೇಟ್ ತುಂಬಬೇಕಂದ್ರೆ ಫಸ್ಟಿಗೆ ನಿಮ್ಗೆ ಅವ್ರು ಕೇಳೋದೆ advertisement number. Okay, so advertisement number ಎಲ್ಲಿದೆ? ಇಲ್ಲಿದೆ ನೋಡಿ. ಕರ್ನಾಟಕ ಗೃಹ ಮಂಡಳಿ ಕ ಕರ್ನಾಟಕ ಹಂಚಿಕೆ ಪ ಪ್ರಾ ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್, ಇದು ಹೇಗಿದೆ ಹಾಗೆ ಬರ್ಸಿ. ಓಕೆ, ಸೊ ಅದ್ರ ಬಗ್ಗೆ ತುಂಬ ಕ್ಯಾಲ್ಕುಲೇಟ್ ಮಾಡೋ ಅವಶ್ಯಕತೆ ಇಲ್ಲ, ಇದೇ ಅಡ್ವರ್ಟೈಸ್ಮೆಂಟ್ ನಂಬರು. ಸೊ ಇದರಲ್ಲಿ ನೀವು daughter of son of with address pin code ಎಲ್ಲ ಹಾಕ್ತೀರಾ. ಸೊ ನಾವು I have applied for a site house of construct. ಇಲ್ಲಿ L I G M I G ಯಾವ ಕೆಟಗರಿ ಹಾಕ್ತಾ ಇದ್ದೀರಾ. ಡಿಸ್ಟಿಕ್ ಬಂದ್ಬಿಟ್ಟು ಬೆಂಗಳೂರು ಸೌತ್. Notification ನಂಬರು ನಾನೇನು ತೋರಿಸ್ದಲ್ಲ, ಇದು ಕನ್ನಡ ಗೃಹ ಮಂಡಳಿ ಸ್ಲ್ಯಾಶ್ ಕಾ. ಸೊ ಅವ್ರಿಗೆ ಇಂಗ್ಲೀಷ್ನವ್ರು ಬರೆಯಕ್ಕೆ ಬರಲಿಲ್ಲ ಅಂದರೆ ಇದನ್ನು ಗ್ಯಾಪ್ ಬಿಟ್ಕೊಂಡು ನೀವೇ ಕನ್ನಡದಲ್ಲಿ ಮ್ಯಾನ್ಯುವಲ್ ಇದನ್ನ ನೀವು ಅಫಿಡೇಟನ್ನು ಮ್ಯಾನ್ಯುವಲಿ ತುಂಬಿ ಹಾಕಿದ್ರೂ okay, but my recommendation affidavit affidavit ಏನಾಗಿರುತ್ತೆ ಅಂದರೆ ನಾರ್ಮಲಿ ಸ್ಟ್ಯಾಂಪ್ ಪೇಪರಲ್ಲಿ ಮಾಡಿಸಿದ್ರೆ ತುಂಬ ಒಳ್ಳೆಯದು. ಯಾಕೆಂದರೆ ನಾಳೆ ನಿಮಗೆ ಅಲೋಕೇಶನ್ ಆಯಿತು ಅಂದರೆ ಬೈ ಡಿಫಾಲ್ಟ್ ಓವರ್ the ಪ್ರೊಸೆಸ್ಸಲ್ಲಿ ನೀವು ಇದನ್ನು ಅವರಿಗೆ ಗೌರ್ಮೆಂಟಿಗೆ ಕೊಡಲೇಬೇಕಾಗುತ್ತೆ. ಓಕೆ, ಅಫಿಡೇಟ್ ಕೊಡದಿದ್ರೆ ಅದು ಅಲಾಟ್ಮೆಂಟ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಈಗಲೇ ನನ್ನ ರೆಕಮೆಂಡೇಶನು ಪ್ಲೀಸ್ ಒಂದು ಹಂಡ್ರೆಡ್ ರುಪೀಸ್ ಸ್ಟ್ಯಾಂಪ್ ಪೇಪರಲ್ಲಿ ಈ ಕಂಟೆಂಟ್ ಏನಿದೆಯಲ್ಲ ಅದನ್ನು ನೀಟಾಗಿ ಹಾಕ್ಸ್ಬಿಟ್ಟು ಈ ಏಳು ಪಾಯಿಂಟನ್ನು ಸಿಗ್ನೇಚರು, ಡೇಟು, ಪ್ಲೇಸ್ ಎಲ್ಲ ಹಾಕ್ಬಿಟ್ಟು ಮ್ಯಾನ್ಯುಯಲ್ ಆದರೂ ಬರೀರಿ, ಇಲ್ಲ ಪ್ರಿಂಟ್ ಆದರೂ ಮಾಡಿಸಿ. ಹಾಗೆ ಲಾಯರ್ ಹತ್ರ ಒಂದು ಅಫಿಡೇಟ್ ನೋಟ್ರಿನೂ ಮಾಡಿಸ್ಬಿಡಿ. ಸೊ it's safest. ಎಲ್ಲ ಮಾಡಿಸಿಟ್ಕೊಂಡ್ಬಿಟ್ರೆ ಒಂದೇ ಇದರಲ್ಲಿ ಮುಗಿದ್ಬಿಡುತ್ತೆ. ಸೊ ನಾವು category of district notification number ಹಾಕಿದ್ವಿ. I affirm that I and my family members are residing below noted address. Is it rented house? I am paying. So ನೀವೇನಾದರೂ ರೆಂಟೆಡ್ ಹೌಸಲ್ಲಿದ್ದರೆ you are paying rent ಅಂತ ಹಾಕಿ. Okay, so if you are staying your own house, see normally ಏನಾಗುತ್ತೆ ಅಂದರೆ ಇದು ಎಬೋ ಏಜ್ ಅಂಡರ್ ಏಜ್ ಅವ್ರಿಗೆ ಯಾರಿಗೂ ಇದು ಅಪ್ಲಿಕೇಶನ್ ಹಾಕಕ್ಕೆ ಬಿಡಲ್ಲ ಅವರು. ಸೊ ನೀವು ನಿಮ್ಮ ತಂದೆಯವರಲ್ಲಿ ಮನೆ ಇದ್ದೀರಾ, ಅದು ಯಾವುದೋ ಒಂದು ಹಳೆ ಮನೆ ಇರುತ್ತೆ, ಇಲ್ಲ ನಿಮ್ಮ ಊರಲ್ಲಿ ಇರುತ್ತೆ, ಇಲ್ಲ ಬೆಂಗಳೂರಲ್ಲೇ ಇದ್ದೀರಿ ಅನ್ಕೋಣ, ನಿಮ್ಮ ತಂದೆಯವ್ರು ತೊಗೊಂಡು ನಿಮ್ಮ ತಂದೆಯವ್ರು ಕಟ್ಟಿರೋದಿರುತ್ತೆ. ಸೊ ಈಗ ಏನಾದ್ರು ನೀವೇನಾದರೂ ಪರ್ಸ್ನಲಿ ನೀವೇನಾದರೂ ಮಾಡಬೇಕಾದ್ರೆ ಇದು ನಿಮ್ದೊಂದು ಡಿಫ್ರೆಂಟ್ ಫ್ಯಾಮಿಲಿ ಆಗುತ್ತೆ. ಸೊ ಹಾಗಾಗಿ ನಿಮ್ಮ ತಂದೆಯವ್ರ ಮನೇಲಿದ್ರೆ ಹಾಕ್ಬೋದಾ ಹಾಕ್ಬಾರ್ದಾ ಅಂತ ತುಂಬ ಜನ ಕ್ವಶನ್ಸ್ ಕೇಳ್ತಾರೆ. I think you can apply. Only main condition ಇಲ್ಲಿ ಏನಂದ್ರೆ ಅವ್ರು ಹೇಳೋದು, I affirm that neither I or nor my wife and husband or my minor children's own or possessions. Okay, local ಆಗಿ ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ ಅಥವಾ ಮುನ್ಸಿಪಲ್ ಆಫ್ ಕರ್ನಾಟಕ ಅಥವಾ ಕರ್ನಾಟಕ ಹೌಸಿಂಗ್ ಬೋರ್ಡ್ ಕಡೆಯಿಂದ ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಿಗೂ ಅಲಾಟ್ ಆಗಿರಬಾರ್ದು. ಸೊ ನಾನು ನಿಮ್ಮ ಫ್ಯಾಮಿಲಿ ಅಂದರೆ just example, see I am a thirty five ನಾವು. ಸೊ ಈಗ ನನ್ನ ತಂದೆಗೆ ಏನಾದರೂ ಅಲಾಟ್ ಆಗಿ ನಮ್ಮ ತಂದೆ ಕೆ ಎಚ್ ಬಿ ಮನೇಲಿದ್ದರೆ, I am married, ಈಗ ನನ್ನ ವೈಫ್ ಇದ್ದಾರೆ, ನನ್ನ ಮಕ್ಕಳಿದ್ದಾರೆ, ಈಗ ನಾನು ಅಪ್ಲೈ ಮಾಡ್ಬೋದು, ಅದಕ್ಕೂ ನನಗೂ ಏನು ಸಂಬಂಧ ಇಲ್ಲ. ಸೊ ಆ ಥರ ಇದು ಹೇಳ್ತಾ ಇರೋದು. ಇಲ್ಲ ನಿಮ್ಗೆ ಯಾವುದೋ ಹಳೇ ಊರು ತಾತದ ಕಾಲ ಮನೇಲಿದ್ದೀರಾ, ನೀವು ಇಲ್ಲೊಂದು ಬೆಂಗಳೂರಲ್ಲಿ ಏನಾದರೂ ಹೊಸದಾಗಿ ನೋಡ್ತಾ ಇದ್ದೀರಾ ಅಂದ್ರೆ you can apply. But ನಿಮ್ಮ ಹೆಸರಲ್ಲಿ, ನಿಮ್ಮ ವೈಫ್ ಅವ್ರ ಹೆಸರಲ್ಲಿ, ನಿಮ್ಮ ಮಕ್ಕಳ ಹೆಸರಲ್ಲಿ. ಈಗ ಸಂಬಡಿ ಇದಕ್ಕೆ ಅಪ್ಲೈ ಮಾಡಬೇಕಾದ್ರೆ ಎಬೋವ್ ಸಿಕ್ಸ್ಟಿ ಏಜ್ ಅವರು ಅಪ್ಲೈ ಮಾಡ್ತಿರ್ತಾರೆ. ಅವ್ರ ಮಕ್ ಅವ್ರಿಗೇನಾದ್ರು ಅಲಾಟ್ಮೆಂಟ್ ಆಗಿ ನಿಮ್ ನಿಮ್ಮ ಮಗಗೇನಾದ್ರು ಅಲಾಟ್ಮೆಂಟ್ ಆಗಿ ನೀವು ಅಪ್ಲೈ ಮಾಡ್ತಾ ಇದ್ರೆ ಬರೋದಿಲ್ಲ. ಸೊ ಅದೊಂದು ನೆನ್ಪಿಟ್ಕೊಳ್ಳಿ. ರೀಸೆಂಟ್ ಆಗಿ ಡಿಪಾರ್ಟ್ಮೆಂಟ್ ಕಡೆಯಿಂದ ಯಾವುದೇ ರೀತಿ ಅಲಾಟ್ಮೆಂಟು ಆಗಿರಬಾರ್ದು, ಪಾಯಿಂಟ್ ನಂಬರ್ ಒನ್. ಆಕ್ಷನ್ ಅಲ್ಲಿ ಏನಾದ್ರು ನೀವು ತಗೊಂಡಿದ್ರೆ it's more into your own property, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಸೊ ಹಾಗಾಗಿ ಯಾವುದೇ ರೀತಿ ರೀಸೆಂಟ್ ಆಗಿ ಅಲಾಟ್ಮೆಂಟ್ ಆಗಿರೋದು ಅದನ್ನ ನಾನು ಸ್ವಲ್ಪ ಗಮನದಲ್ಲಿರಲಿ. ಸೊ ನೀವೇನಾದ್ರು ರೆಂಟ್ ಕೊಡ್ತಿಲ್ಲ ಅಂತ ಆ ಪಾಯಿಂಟ್ ಬೇಕಾದ್ರೆ ತೆಗೀರಿ. ಇನ್ನೂ ಡೌಟ್ ಇದ್ರೆ ಒಂದ್ಸಲ ಕೆ ಎಚ್ ಬಿ ಕಾಲ್ ಮಾಡಿ ತಿಳ್ಕೊಳ್ಳಿ. This is what I understood till now. So I am staying in Karnataka since ten years. Minimum ಹತ್ತು ವರ್ಷದಿಂದ ಇರಲೇಬೇಕು. ನಾವು ಕರ್ನಾಟಕದವರಾಗಿದ್ದರೆ ಅದ್ರ ಬಗ್ಗೆ ಏನು ಡೌಟೇ ಇಲ್ಲ. ನೀವು ಮೂವತ್ತು ವರ್ಷ ಇದ್ರೆ ಮೂವತ್ತು ವರ್ಷ ಹಾಕಿ, ನಲ್ವತ್ತು ವರ್ಷ ಬೈ ಬರ್ತ್ ಇದ್ರೆ ಬೈ ಬರ್ತ್ ಹಾಕಿ, ಎಷ್ಟು ವರ್ಷ ಆದ್ರೂ ಹಾಕಿ. ಸೊ ಯಾ ತುಂಬ ಜನ ನನಗೆ ಈ ಬೇರೆ ಸ್ಟೇಟಿಂದ ನಮ್ಮ ಸ್ಟೇಟಲ್ಲಿ ಆಲ್ರೆಡಿ ಬಂದು ಹತ್ತು ಹದಿನೈದು ವರ್ಷದಿಂದ ಬೆಂಗಳೂರಲ್ಲೇ ಕೆಲಸ ಮಾಡ್ತಾ ಇರ್ತಾರೆ, ಅವ್ರು ಅಪ್ಲೈ ಮಾಡ್ಬೋದಾ ಅಂತ ಕೇಳ್ತಾರೆ. Yes, even you can apply, but only being said that ನೀವು ಈಗ ಯಾರೋ ಫ್ರಮ್ ತಮಿಳ್ನಾಡಿಂದ ಅಂತ ಅನ್ಕೋಣ, ಜಸ್ಟ್ ಎಕ್ಸಾಂಪಲ್. ಓಕೆ, ನೀವು ಒಂದು ಹದಿನೈದು ವರ್ಷದಿಂದ ಇಲ್ಲಿದ್ದೀರಾ, ಬಂದಿದ್ದೀರಾ, ಕೆಲಸ ಮಾಡ್ತಾ ಇದ್ದೀರಾ, ಮದುವೆ ಆಗಿದ್ದೀರಾ, ಮಕ್ಕಳಾಗಿದ್ದೀರಾ, ನೀವು ಬೆಂಗಳೂರಲ್ಲೇ ಸೆಟ್ಲ್ ಆಗಿದ್ದೀರಾ, ನಿಮ್ದು ಯಾವುದೇ ಪ್ರೂಫ್ ಇಲ್ಲ ಅಂದ್ರೆ you cannot apply. So you have a proof ಅಂದ್ರೆ you can apply. Proof ಅಂದ್ರೆ ತುಂಬ ಜನ ಮೂವ್ ಆದಮೇಲೆ ಹತ್ತು ಹದಿನೈದು ವರ್ಷಗಳೇ ಇದ್ದರೆ certainly local Aadhaar card move ಮಾಡ್ಕೊಂಡಿರ್ತಾರೆ, ಅವ್ರ ಪ್ಯಾನ್ ಕಾರ್ಡ್ ಇಲ್ಲೇ ಇರುತ್ತೆ, ಅವ್ರು ಇಲ್ಲೇ ಮನೆ ಕಟ್ಟಿರ್ತಾರೆ ಅಥವಾ ಇಲ್ಲೇ ಬಾಡಿಗೆ ಇರ್ತಾರೆ. ಸೊ ಈ ಥರ ಎಲ್ಲ ಇದ್ದಾಗ I think you one you can apply. ಯಾರಾದರೂ ಔಟ್ಸೈಡ್ ಕರ್ನಾಟಕದವರು, I don't know, mostly ಯಾವ certificate, domicile certificate mostly important ಆಗ್ಬೋದು, ಅಷ್ಟೊಂದು ಡೀಟೇಲ್ಸ್ ಆಗಿಲ್ಲ. ಮೈ ರೆಕಮೆಂಡೇಶನ್ ಇನ್ನೂ ಇಪ್ಪತ್ತು ದಿವಸ ಟೈಮ್ ಇರೋದ್ರಿಂದ ಒಂದ್ಸಲ ಕೆ ಎಚ್ ಬಿ ವಿಸಿಟ್ ಮಾಡಿ ಅದನ್ನು ಕ್ಲಾರಿಟಿ ತೊಗೊಂಡಿದ್ರೆ ತೊಗೊಳ್ಳಿ. But if you are staying in Karnataka more than ten years, you have all the equipped documentation, ನೀವು ಅಪ್ಲೈ ಮಾಡ್ಬೋದು, there is no doubt. So next is that is fine. Next ಎಲ್ಲ ಅದೇನು as per my best signature ಮಾಡಿ. ಸೊ ಹಂಡ್ರೆಡ್ ರುಪೀಸ್ ಸ್ಟ್ಯಾಂಪ್ ಪೇಪರಲ್ಲಿ ಪ್ರಿಂಟ್ ಮಾಡಿಸಿ, ಮ್ಯಾನ್ಯುವಲ್ ಆದರೂ ಫಿಲ್ ಮಾಡಿ, ಅವರಾದರೂ ಬರೀಲಿ ಅಥವಾ ಲಾಯರ್ ಕಡೆಯಿಂದ ನೋಟ್ರಿ ಮಾಡಿಸಿ ನೀಟಾಗಿ ಡಾಕ್ಯುಮೆಂಟನ್ನು ಇಟ್ಕೊಳ್ಳಿ. ಸೊ ಇದು ಮೋರ್ ಇಂಟು ಅಫಿಡೇಟ್ ಆಯಿತು. ಸೊ ಇದಾದ ಮೇಲೆ ಇದನ್ನು ನೀವು ವೆಬ್ಸೈಟಲ್ಲಿ ಲೋಡ್ ಮಾಡಬೇಕಾಗುತ್ತೆ. ನಾನು ನಿಮ್ಗೆ ಅದನ್ನು ತೋರಿಸ್ಕೊಡ್ತೀನಿ ಇನ್ನೊಂದ್ಸಲ. ಆನ್ಲೈನ್ ಅಪ್ಲಿಕೇಶನ್ ತಾವರೆಕೆರೆ ಹೋಗಿ ಸೊ ಅದನ್ನು ನೀವು ಇಲ್ಲಿ ಅಫಿಡೇಟನ್ನು ಇಲ್ಲಿ ಲೋಡ್ ಮಾಡಬೇಕಾಗುತ್ತೆ. ಸೊ ಒಂದು ಸಲ ಫಿಲ್ ಮಾಡಿದ್ಮೇಲೆ ಸೊ ಮೇಲ್ಗಡೆ ಹೋಗ್ಬಿಟ್ಟು ಸೊ ಎಲ್ಲ ಡಾಕ್ಯುಮೆಂಟೇಶನ್ ಕರೆಕ್ಟಾಗಿದೆಯಲ್ಲ ನೋಡ್ಕೊಳ್ಳಿ. ನೋಡ್ಕೊಂಡ್ಬಿಟ್ಟು application details, bank details, mobile number, email I D, uploaded document ಎಲ್ಲ ಲೋಡ್ ಆಗಿದೆ ಪ್ರಾಪರ್ ಆಗಿ ನೋಡ್ಕೊಳ್ಳಿ. ಫೀಸ್ ಎಲ್ಲ ಕ್ಲಿಕ್ ಮಾಡಿ ರಿಜಿಸ್ಟರ್ ಮಾಡಿ. ಸೊ ರಿಜಿಸ್ಟರ್ ಮಾಡಿದ್ಮೇಲೆ ನಿಮ್ಗೆ ಇರೋದೇ ಎರಡು ಮೂರು ಆಪ್ಷನ್ ಅಷ್ಟೇ. ಒಂದು, ನೆಟ್ ಬ್ಯಾಂಕಿಂಗ್ ಥ್ರೂ ಪೇಮೆಂಟ್ ಮಾಡಿದ್ಮೇಲೆ ಸಕ್ಸಸ್ಫುಲ್ ಅಪ್ಲಿಕೇಶನ್ ಆಗೋದು. ಜಸ್ಟ್ ರಿಜಿಸ್ಟರ್ ಮಾಡಿ ನೀವು ಪೇಮೆಂಟ್ ಮಾಡಲಿಲ್ಲ ಅಂದ್ರೆ ಅದು ಕನ್ಸಿಡರ್ ಆಗೋದಿಲ್ಲ. ಸೊ ರಿಜಿಸ್ಟರ್ ಮಾಡಿ ಆನ್ಲೈನ್ ಥ್ರೂ ಪೇಮೆಂಟ್ ಮಾಡಿ. ಕ್ರೆಡಿಟ್ ಕಾರ್ಡ್ ಇದ್ರೆ ಬೆಸ್ಟ್, ಇಂಟರ್ನೆಟ್ ಬ್ಯಾಂಕಿಂಗ್ ಇದ್ರೆ the best. ತುಂಬಾ ಜನ ಏನ್ ಮಾಡ್ತಾರೆ ಅಂದ್ರೆ R T G S N E F ಟಿಗೆ ಒಂದು ಇನ್ವಾಯ್ಸ್ ರೈಸ್ ಮಾಡಿ ಬ್ಯಾಂಕಿಗೆಲ್ಲ ಹೋಗೋದೆಲ್ಲ ಮಾಡ್ತಾರೆ. I strongly recommend you ಆ ಥರ ಮಾಡಕ್ ಹೋಗ್ಬಿಡಿ. ಅಲ್ಲೇ ಪೇಮೆಂಟ್ ಮಾಡಿ ಯಾವ್ದಾರು ಒಂದು ಮುಗಿಸ್ಬಿಡಿ. ಪೇಮೆಂಟ್ ನಿಮ್ಮ ಅಕೌಂಟಿಂದಾನೇ ಬರ್ಬೇಕಂತೇನಿಲ್ಲ. ಇದು ಇಮಿಡಿ ಇದು ಫಸ್ಟ್ ಇ ಎಮ್ ಡಿ ಅಥವಾ ಅರ್ಜಿ ಶುಲ್ಕ ಆಗಿರೋದ್ರಿಂದ ಅಪ್ಲಿಕೇಶನ್ ನೀವೇ ಹಾಕ್ತಿದ್ರು ನಿಮ್ಮ ಫ್ರೆಂಡ್ ಕಾರ್ಡ್ ಯೂಸ್ ಮಾಡಿ ಅಥವಾ ನಿಮ್ಮ ಯಾರೋ ಪರಿಚಯದವ್ರ ನೆಟ್ ಬ್ಯಾಂಕಿಂಗ್ ಇಂದ ಯೂಸ್ ಮಾಡಿ ಕ್ಲೋಸ್ ಮಾಡ್ಬೋದು, ಅದ್ರದ್ದೇನು ತೊಂದರೆ ಇಲ್ಲ. ರಿಜಿಸ್ಟರ್ ಮಾಡಿ, ಆಮೇಲೆ ಅಪ್ಲಿಕೇಶನ್ ನಂಬರು ಒಂದು ಸಕ್ಸಸ್ಫುಲ್ ಅಂತ ಬರುತ್ತೆ. ಪ್ರಿಂಟ್ಔಟ್ ತೊಗೊಂಡ್ಬಿಟ್ಟು ಅಫಿಡೇಟು ನಿಮ್ದು ಅಪ್ಲಿಕೇಶನ್ ಪ್ರಿಂಟ್ಔಟ್ ಎಲ್ಲ ನೀಟಾಗಿ ಇಟ್ಕೊಳ್ಳಿ. So this is complete application ಹೇಗೆ ಹಾಕಬೇಕು ಅಂತ ಹೇಳಿದ್ದೀನಿ, ಅಫಿಡೇಟ್ ಕವರ್ ಮಾಡಿದ್ದೀನಿ. ಸೊ ಈ ನೋಟಿಫಿಕೇಶನ್ನು ಕೂಡ ನಾನು ನಮ್ಮ WhatsApp ಗ್ರೂಪಲ್ಲಿ ಈ ವಿಡಿಯೋ ಹಾಕಿದ ತಕ್ಷಣ ಶೇರ್ ಮಾಡ್ತೀನಿ. So next comes to the Bylalu location. Okay, ನೀವು ಜಸ್ಟ್ ಬ್ಯಾಳಲು ಅಂತ ಹೊಡೆದ್ರೆ ಈ ಥರ ಬರುತ್ತೆ. ಈ Bylalu location strategically Indian Deep Space Network I D S N ಹಿಂದ್ಗಡೆನೆ ಬರುತ್ತೆ. ಓಕೆ, ಜಸ್ಟ್ ಮಿನಿಮೈಸ್ ಮಾಡ್ತಾ ಹೋದರೆ ವಿತ್ ಇನ್ ಅ ತ್ರೀ ಕಿಲೋಮೀಟರ್ ರೇಂಜಲ್ಲಿ ನಿಮಗೆ ದೊಡ್ಡಾಲದ ಮರ ಇದೆ, ರುಪ್ಪಿ ರೆಸಾರ್ಟ್ ಇದೆ. ನಾನು ಒಂದು ಸ್ವಲ್ಪ ಐಕಾನಿಕ್ ಪ್ಲೇಸಸ್ ಮಾತ್ರ ಹೇಳ್ತೀನಿ. ತುಂಬ ಜನ ರಿಯಲ್ ಎಸ್ಟೇಟ್ ಬಂದಾಗ ಸರ್ ನಿಮ್ಮ ಲೇಔಟ್ ಎಲ್ಲಿದೆ ಅಂದರೆ ನಮ್ಮ ಲೇಔಟ್ ದೊಡ್ಡಾಲದ ಮರ ಹತ್ರ ಇದೆ ಅಂತ ಹೇಳ್ತಾರೆ, ರುಪೀಸ್ ರೆಸಾರ್ಟ್ ಹಿಂದೆ ಮುಂದೆ ಇದೆ ಅಂತ ಹೇಳ್ತಾರೆ. ಜಸ್ಟ್ ಯಾವ ಥರ ನೀವು ಅರ್ಥ ಮಾಡ್ಕೋಬೇಕಂತ ಹೇಳಿ. ಇಲ್ಲ ಅಂದರೆ ಮಂಚಿನ ಮೇಲೆ ಡ್ಯಾಮ್ಗೆ ಹೋಗೋ ರೋಡಲ್ಲಿದೆ ಅಂತ ಹೇಳ್ತಾರೆ. ಈ ಏರಿಯಾದಲ್ಲಿ ಮಾತ್ರ ನಾನು ಹೇಳ್ತಾ ಇರೋದು. ಸೊ ಹಾಗಾಗಿ this Universal of Group of Institute ಕೂಡ within two to three kilometre ರೇಂಜಲ್ಲಿದೆ. Manchanamale dam probably five kilometre ಆಗುತ್ತೆ ಅನ್ಕೊಳ್ಳೋಣ. ಸೊ ಇನ್ನೂ ಸ್ವಲ್ಪ ಮಿನಿಮೈಸ್ ಮಾಡಿದ್ರೆ Ramohalli within five six seven eight kilometre. ನೀವು ಮೈಸೂರು ರೋಡ್ ಕುಂಬಳಗೋಡು ಬರಬೇಕಂದ್ರೆ approximately less than ten kilometre ದೂರದಲ್ಲಿದೆ. ನೀವು ಈ ಲೊಕೇಶನ್ಗೆ ಈ ಥರ ಇದೆ. ಸೊ ಇವನ್ ಈ ಇದೇನಿದೆಯಲ್ಲ ಬೆಂಗಳೂರು ಫೋಟೋ ಸ್ಟೋರೀಸ್ ಆ್ಯಂಡ್ ಗೌಡ್ರಹಟ್ಟಿ, ಇದೆಲ್ಲ ನಿಮಗೆ ಕೆಂಪೇಗೌಡ ಲೇಔಟು. ನಾನು ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ಯಾ, ಇದೆಲ್ಲ Kempegowda layout, Kengeri. Okay, so Kempegowda ಲೇಔಟ್ಗೂ ತುಂಬ ದೂರ ಏನಿಲ್ಲ. ಓಕೆ, ಪ್ರಾಬಬ್ಲಿ ರಾಮೋಹಳ್ಳಿ ಒಳಗಡೆ ಅಷ್ಟು ಬಂದರೆ ಒಂದು ಐದರಿಂದ ಆರು ಏಳು ಕಿಲೋಮೀಟರ್ ದೂರದಲ್ಲಿ ಇರ್ಬೋದು ಅಂತ ನಾನು ಗೆಸ್ ಮಾಡ್ತಾ ಇದ್ದೀನಿ. ಏಳು ಕಿಲೋಮೀಟರ್ ಅನ್ಕೊಳ್ಳೋಣ. ಸೊ ಕೆಂಪೇಗೌಡಲ್ಲಿ ಇವತ್ತು if you want to buy a site from B D A which will cost you around seven eight thousand six thousand ಆ ಥರ ಎಲ್ಲ ಇದೆ ಲ್ಯಾಂಡ್ ಓನರ್ ಶೇರ್ಸು. ಸೊ ಅದೇ ನಿಮಗೆ ಇಲ್ಲಿ ಅವ್ರು ಕೊಡ್ತಾ ಇರೋದು ಸಾವಿರದ ಏಳ್ನೂರ ಐವತ್ತು. ಸೊ ನೀವೇ ಅರ್ಥ ಮಾಡ್ಕೊಳ್ಳಿ. ಇದನ್ನು ಝೂಮ್ ಮಾಡಿದ್ರೆ ನಿಮಗೆ ಎಕ್ಸಾಕ್ಟ್ಲಿ ಇದ್ರದ್ದು ಲೊಕೇಶನ್ನು ಕೂಡ ಇಲ್ಲಿ ಅವ್ರದ್ದು ಗೇಟೇ ಇದೆ, ತೋರಿಸ್ಬಿಡ್ತೀನಿ ನೋಡಿ. K H B ಓಕೆ, ಈ ಸ್ಟ್ರೀಟ್ ವೇವ್ ಏನು ತೋರಿಸ್ತಾ ಇದೀನಲ್ಲ, ಇದೇ ಕೆ ಎಚ್ ಬಿ ಲೇಔಟ್. ಇದು ತುಂಬ ಹಳೆ ಇಮೇಜು, ಟ್ವೆಂಟಿ ಟೂದು ಡೆವಲಪ್ಮೆಂಟ್ ಆಗಬೇಕಾಗಿರೋ ಆಗಂತ ಪಿಕ್ಚರ್ ಇದು. ಬಟ್ ರೈಟ್ ನಾವು ಎಲ್ಲ ಕ್ಲಿಯರ್ ಆಗಿ ಆಗಿದೆ, ಡೆವಲಪ್ಮೆಂಟ್ ಆಗಿದೆ, ಅಲಾಟ್ಮೆಂಟು ಆಗಿದೆ. ಒಂದು ಲೆವೆಲ್ ಒಂದು ಸಾವಿರ ಎರಡು ಸಾವಿರ ಸೈಟು ಈ ಥರ ನಿಮಗೆ ಕಾಣುತ್ತೆ. ಓಕೆ, ಇಲ್ಲೂ ಕೂಡ ಡಬಲ್ ರೋಡ್ ಆಗುವಂಥ ಎಲ್ಲ ಪೊಟೆನ್ಷಿಯಲ್ ಅಷ್ಟು ಜಾಗ ಕೂಡ ಬಿಟ್ಟಿದ್ದಾರೆ. ಒಂದು ಆರ್ಚ್ ಕೂಡ ಇದೆ ಅವ್ರದ್ದು. ಸೊ ನೀವು ಆರ್ಚ್ ಅದನ್ನೆಲ್ಲ ನೋಡ್ಬೋದು. ಈ ಎಕ್ಸಾಕ್ಟ್ಲಿ ಪಿನ್ ನಾನು ನಿಮ್ಗೆ ಏನು ತೋರಿಸ್ತಾ ಇದ್ದೀನಲ್ಲ, ಇದನ್ನು ಕೂಡ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಮೈ ರೆಕಮೆಂಡೇಶನ್, ಇನ್ನೂ ಹದಿನೈದು ದಿವಸ ಟೈಮ್ ಇರೋದ್ರಿಂದ ನಿಮ್ಗೇನಾದರೂ ಲೊಕೇಶನ್ ತುಂಬ ವೆರಿ ವೆರಿ ಇಂಪಾರ್ಟೆಂಟ್ ಆಗಿದ್ರೆ ನಾನೇನು ಲೊಕೇಶನ್ ಕೊಟ್ಟಿರ್ತೀನಲ್ಲ, ಅಥವಾ ಈ ಊರಿಗೆ ಹೋಗಿ ಅಲ್ಲಿ ಹೋಗಿ ನೋಡ್ಕೊಂಡ್ ಬಂದ್ಬಿಡಿ. Okay, probably you might feel better. Okay, so ನೋಡ್ಕೊಂಬನ್ನಿ. ಈ ಥರ ಲೇಔಟ್ ಕಾಣ್ತಾ ಇದೆ ನೋಡಿ. ಓಕೆ, ಒಂದು double road, eighty feet sixty feet road ಇದೆ. ಓಕೆ, ಸಿಕ್ಸ್ಟಿ ಫಾರ್ಟಿ ಎಲ್ಲ ಈ ಮೇನ್ ರೋಡಲ್ಲೇ ನೈಂಟಿ ಪರ್ಸೆಂಟ್ ಮೇನ್ ರೋಡಲ್ಲೇ ಬರುತ್ತೆ. ಓಕೆ, ಸೊ ಈ ಪಾಯಿಂಟಿಂದ ಈ ಪಾಯಿಂಟಿಗೆ ಬರಬೇಕು ಅಂದರೆ minimum one one kilometre drive ಮಾಡಬೇಕು. ಓಕೆ, ಒಳ್ಳೊಳ್ಳೆ ಪಾರ್ಕ್ಸ್ ಬಿಟ್ಟಿದ್ದಾರೆ, ವಾಟರ್ ಟ್ಯಾಂಕ್ ಇದೆ, ಓಕೆ, ಸಿ ಎ ಸೈಟ್ಸ್ ಇದೆ, ಮಧ್ಯದಲ್ಲಿ ಒಂದು ಕೆರೆನೂ ಬಂದ್ಬಿಟ್ಟಿದೆ. ಓಕೆ, ಸೊ ಈ ಕೆರೆ ರೋಡಲ್ಲಿ ಒಂಚೂರು ಮುಂದೆ ಬಂದರೆ ಈ ಕಡೆ ಇರೋದನ್ನು ಕೆ ಎಚ್ ಬಿನೇ. Okay, so C A site three ಇಲ್ಲಿದೆ, ಪಾರ್ಕ್ ಒನ್ ಇಲ್ಲಿದೆ, ಸಿ ಎ ಸೈಟ್ ಟೂ ಇಲ್ಲಿದೆ. ಇಲ್ಲಿ ನೋಡಿ ಬ್ಯಾಳಲು ಪಾರ್ಕ್ ಒನ್ ಇದೆ. ಇದಕ್ಕೆ ಎರಡು ಎಂಟ್ರೆನ್ಸ್ ಇದೆ. ಓಕೆ, ಇಲ್ಲೂ ಒಂದು ಎಂಟ್ರೆನ್ಸ್ ಇದೆ. ಓಕೆ, ಸೊ ಕರೆಕ್ಟಾಗಿ Indian Deep Space Network Research ಏನು ಆಫೀಸ್ ಅದರ ಬ್ಯಾಕ್ ಸೈಡ್ ಬರುತ್ತೆ. ಓಕೆ, ಸೊ ಈ ಥರ ಬ್ಯೂಟಿಫುಲ್ ಆಗಿರೋ location, well plan location, thirty feet road, forty feet road, sixty feet road, double road, C S site, park, ಪ್ರತಿಯೊಂದು park eleven, park nine, can you see this numbers? Okay, ಎಲ್ಲ ಇದೆ. It will be good ನನ್ನ ಪ್ರಕಾರ. ಸೊ ನೀವು ಈ ಥರ ಇದನ್ನು ಹುಡುಕಿ ಬೆಂಗಳೂರು ಮೆಜೆಸ್ಟಿಕ್ಕಿಂದ ಒಂದು ಡೈರೆಕ್ಷನ್ ಹಾಕೊಟ್ಬಿಡ್ತೀನಿ ನಿಮಗೆ ಈಸಿ ಆಗಲಿಕ್ಕೆ. ಸೊ ನೀವೇನಾದರೂ ಮೆಜೆಸ್ಟಿಕ್ಕಿಂದ ಈ ಲೊಕೇಶನ್ಗೆ ಬರಬೇಕಂದ್ರೆ approximately thirty one kilometre, twenty nine kilometres, thirty one kilometre ಅಂದರೆ ಮೂವತ್ತು ಕಿಲೋಮೀಟರ್ ದೂರದಲ್ಲಿದೆ. ಓಕೆ, ನೀವು ಇದನ್ನೇ ತಂದುಬಿಟ್ಟು ಮೆಜೆಸ್ಟಿಕ್ಕಿಂದ ತಂದುಬಿಟ್ಟು ನೈಸ್ ರೋಡ್ ಜಂಕ್ಷನ್ಗೆ ಇಟ್ಟರೆ ಹದಿನಾರು ಕಿಲೋಮೀಟರ್ ಇದೆ. ಓಕೆ, ಸೊ ನೈಸಿಗೆ ಬರಲಿಕ್ಕೆ ಹದಿನೈದು, ನೈಸಿಂದ ಇಲ್ಲಿ ಒಳಗಡೆ ಬರಲಿಕ್ಕೆ ಇನ್ನೊಂದು ಹದಿನೈದು ಕಿಲೋಮೀಟರ್ ಇದೆ. ಸೊ ಈ ಥರ ನೀವು ಇದನ್ನು ಕ್ಯಾಲ್ಕುಲೇಟ್ ಮಾಡಬೇಕು. ನಾನು ಜಸ್ಟ್ ಕೆಂಪೇಗೌಡ ಲೇಔಟ್ ಹಿಂದೆ ಮುಂದೆ ಒಂದು ಚೆಕ್ ಇನ್ ಇಡ್ತೀನಿ. ಸಿ ಕೆಂಪೇಗೌಡ ಲೇಔಟ್ ನಾನು ಏನು ಝೂಮ್ ಮಾಡಿ ತೋರಿಸ್ದಲ್ಲ, ನಾಡಪ್ರಭು ಕೆಂಪೇಗೌಡ ಲೇಔಟಿಂದ ನೀವು ಜಸ್ಟ್ ಒಳಗಡೆ ಬರಬೇಕಂದ್ರೆ ನಿಮಗೆ ಅಪ್ರಾಕ್ಸಿಮೇಟ್ಲಿ ನೈನ್ ಕಿಲೋಮೀಟರ್ ಇದೆ. ಓಕೆ, ನಾನು ಇದನ್ನೇ ತೊಗೊಂಬಂದು ದೊಡ್ಡಾಲದ ಮರದ ಹತ್ರ ಇಟ್ಟರೆ, see as I told you it's only three point four kilometre ದೊಡ್ಡಾಲದ ಮರದಿಂದ. ಓಕೆ, ಈ ಥರ ನೀವು ರಿಸರ್ಚ್ ಮಾಡಬೇಕು. ಈ ಡಿಸ್ಕ್ರಿಪ್ಷನ್ ಕೂಡ ನಾನು ಹಾಕಿರ್ತೀನಿ. ಓಕೆ, ಸೊ ನೀವು ಅಲ್ಲೇನಾಗಿ ಹೋಗಿ ಸರ್ ಸಾವಿರದ ಏಳ್ನೂರ ಎಪ್ಪತ್ತೈದು ರೂಪಾಯಿ ಇದು ಜಾಸ್ತಿನಾ ಕಮ್ಮಿನಾ, ಈ ಥರ ಕ್ವಶನ್ಸ್ ಪ್ಲೀಸ್ ನನಗೆ ಕೇಳಬೇಡಿ. ನೀವು ಈ ಲೇಔಟ್ ನೋಡಿ, ಅಲ್ಲಿಂದ ಈ ಲೇಔಟ್ ಎಂಟ್ರಿಯಿಂದ ಕೆಳಗಡೆ ಒಂದು ಒಂದು ಕಿಲೋಮೀಟರ್ ಡ್ರೈವ್ ಮಾಡಿ. ಸಿ, ಪ್ರೈವೇಟ್ ಲೇಔಟ್ ಇದೆ, ಕೆ ಎನ್ ಎಸ್ ಇನ್ಫ್ರಾಸ್ಟ್ರಕ್ಚರ್ಸ್ ಇದೆ, ಓಕೆ, ಅಪೆಕ್ಸ್ ಬ್ಯಾಂಕ್ ಲೇಔಟ್ ಇದೆ. ಓಕೆ, ನೀವು ಯಾವ ರೋಡ್ ಹಿಡಿದು ಮುಂದೆ ಹೋದ್ರೂ ರಿಯಲ್ ಎಸ್ಟೇಟ್ ಲೇಔಟ್ಸ್ ಇದೆ. ಅಲ್ಲಿ ಹೋಗಿ ವಿಚಾರಿಸಿ ಯಾವ ರೇಟ್ ಯಾವ ರೀತಿ ನಡೀತಾ ಇದೆ ಏನು ಅಂತ. If you are too much calculative ಇದ್ದರೆ I think ಇದು this is ನನ್ನ ಪ್ರಕಾರ ಈಗ ಮೂರು ವರ್ಷದಲ್ಲಿ ರೆಡಿಮೇಡ್ ಲೇಔಟು ಇಷ್ಟೊಂದು ದೊಡ್ಡ ನಂಬರ್ಸು ವಿತ್ ಇನ್ ಕ್ವಿಕ್ ಆಗಿ ಅಲಾಟ್ಮೆಂಟ್ ಆಗೋ ಸ್ಟೇಜಲ್ಲಿದೆ. ಯಾಕಂದರೆ ಆಲ್ರೆಡಿ ಲೇಔಟ್ ರೆಡಿ ಇರೋದ್ರಿಂದ ವಿತ್ ಇನ್ ಟೂ ಟು ತ್ರೀ ಮಂತ್ಸಲ್ಲಿ ಲಾಟ್ರಿ ಮಾಡಿ ನಿಮ್ಗೆ ಅಲಾಟ್ಮೆಂಟ್ ಲೆಟರ್ ಬಂದ್ಬಿಡುತ್ತೆ. ಸೊ ಈ ಥರ ಆಪರ್ಚುನಿಟಿ ಕರ್ನಾಟಕದಲ್ಲಿ ಕೆ ಎಚ್ ಬಿ ಕಡೆಯಿಂದ ಇದೇ ಫಸ್ಟ್ ಟೈಮ್ ನನ್ನ ಪ್ರಕಾರ. ಒಂದು ಐದು ವರ್ಷದಿಂದ ನಾನು ಇದನ್ನು ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಫಸ್ಟ್ ಟೈಮ್ ಬಂದಿರೋದು. Make use of it, very very importantly. ಈ ಥರ ನೀವು ಸುತ್ತಮುತ್ತ ರಿಸರ್ಚ್ ಮಾಡಿಬಿಟ್ಟು ಅರ್ಜಿ ಹಾಕೋಂಗಿದ್ರೆ, ಟೂ ಮಚ್ ಕ್ಯಾಲ್ಕುಲೇಷನ್ ಇದ್ದರೆ, ಅಂದರೆ ಇಷ್ಟು ಸಿಗುತ್ತೆ ಇಷ್ಟಾಗುತ್ತೆ, ಬ್ಯಾಂಕ್ ಲೋನ್ ತೊಗೊಂಡ್ರೆ ಇಷ್ಟಾಗುತ್ತೆ, ತುಂಬ ಕ್ಯಾಲ್ಕುಲೇಷನ್ ಇದ್ದರೆ ಈ ಥರ ಎಲ್ಲ ರಿಸರ್ಚ್ ಮಾಡಿ. ಎರಡನೇದು, ಇದು ಅಲಾಟ್ಮೆಂಟ್ ಆಗಿರೋದ್ರಿಂದ ನನಗೆ ಸರ್ ಈ ಕಡೆ ಸಿಗುತ್ತಾ, ಕೆರೆ ಪಕ್ಕದಲ್ಲಿ ಸಿಗುತ್ತಾ, ಕೆರೆ ಮೇಲ್ ಸಿಗುತ್ತಾ, ಕೆರೆ ಪಕ್ಕದಲ್ಲಿ ಬೇಡ, ಇಲ್ಲಿ ಡೌನ್ ಇದೆ, ಅಲ್ಲಿ ಅಪ್ ಇದೆ, ಅದು ವೆಸ್ಟು ಇದು ಸೌತು, ಅಲ್ಲಿ ಲೈಟಿಂಗ್ ಕಂಬ ಇದೆ, ಇವೆಲ್ಲ ನಿಮ್ಮ ನನಗೆ ನಾರ್ತ್ ಬೇಡ ಸೌತ್ ಬೇಡ, ಈ ಥರ ಏನಾದರೂ ಇದ್ದರೆ please don't apply. I strongly recommend you. ಯಾಕಂದರೆ ಅಲಾಟ್ಮೆಂಟ್ ಹೆಂಗೆ ಅಂದರೆ ಪಾಲಿಗೆ ಬಂದಿದ್ದ ಪಂಚಾಮೃತ ನೀವು ತೊಗೊಳ್ಲಿಕ್ಕೆ ರೆಡಿ ಇರಬೇಕು. ಸೊ ನೀವು ಇವತ್ತು ಅಪ್ಲೈ ಮಾಡೋದು, ನಿಮ್ಗೊಂದು ಸೌತ್ ಅಲಾಟ್ ಆಗೋದು, ನಿಮ್ಗೆ ಅದು ಬೇಡ ಅನ್ಸೋದು, ಸೊ ನಿಮ್ಮಿಂದ ಅಲ್ಲಿ ಇನ್ನೊಬ್ರಿಗೆ ತಪ್ಪಿರುತ್ತೆ, ನೀವು ಅದನ್ನು ಕ್ಯಾನ್ಸಲ್ ಮಾಡೋದು, ನೀವು ಕ್ಯಾನ್ಸಲ್ ಮಾಡಿದ ತಕ್ಷಣ ನಿಮ್ಮ ಅಲಾಟ್ಮೆಂಟ್ ಕಟ್ಟಿರೋ ದುಡ್ಡಲ್ಲಿ ನಿಮ್ಗೆ ಅರ್ಧ ದುಡ್ಡು ಕಟ್ ಮಾಡೋದು. ಓಕೆ, ಸೊ ಅವೆಲ್ಲ ತುಂಬ ಹೆಡ್ಡೇಕ್ ಪ್ರೊಸೆಸ್ ಇರುತ್ತೆ. ಸೊ ಕ್ಲಾರಿಟಿ ಆಫ್ ಥಾಟು ತುಂಬ ಇರಲಿ, ಒಂದು ಹದಿನೈದು ದಿವಸ ಟೈಮ್ ಇರೋದ್ರಿಂದ ಅದೊಂದಿರಲಿ. ಸೊ ಲೋಕಲ್ ಆಗಿ ಎಲ್ಲ ಪ್ರೈಸನ್ನು ಚೆಕ್ ಮಾಡಿ, ಒಂದು ಎರಡು ಮೂರು ಕಿಲೋಮೀಟರ್ ಮುಂದೆ ಎಲ್ಲ ರೋಡಲ್ಲಿ ಹೋಗಿ ಎಲ್ಲ ಚೆಕ್ ಮಾಡಿದ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ. ಸೊ ಮಿನಿಮಮ್ ಫೈವ್ ಇಯರ್ ಓಲ್ಡಿಂದ ರೆಡಿ ಆಗ್ತಿರೋ ಲೇಔಟ್ ಆಗಿರೋದ್ರಿಂದ ಸೊ ನಾಳೆ ಅಲಾಟ್ಮೆಂಟ್ ಆದಾಗ ನಿಮಗೆ ಅಬ್ಸಲ್ಯೂಟ್ ಸೇಲ್ ಡೇಟ್ ಸಿಗೋದು ಕಷ್ಟ, ನಿಮಗೆ ಲೀಸಲ್ಲಿ ಕೊಡ್ತಾರೆ ನನ್ಗೆ ಅನ್ಸಿದ ಪ್ರಕಾರ. ಸೊ ಅದನ್ನ ಬೇಕಂದ್ರೆ ನೀವು ಡಿಪಾರ್ಟ್ಮೆಂಟಿಗೆ ಹೋಗಿ ಚೆಕ್ ಮಾಡಿ, ಇಲ್ಲ ರೆವಿನ್ಯೂ ಆರ್ ಒ ನಂಬರ್ಸ್ಗೆ ಕಾಲ್ ಮಾಡಿ ಕೇಳ್ಕೊಳ್ಳಿ. ಸೊ ಯಾರಾದರೂ ಕೆ ಎಚ್ ಬಿ ಅವರು ನನಗೆ ಏನಾದರೂ ವಿಡಿಯೋ ನೋಡ್ತಾ ಇದ್ರೆ you can comment that also. I think ನನಗನ್ಸುತ್ತೆ ಲೀಸಲ್ಲಿ ಇರುತ್ತೆ, ಮಿನಿಮಮ್ ಫೈವ್ ಇಯರ್ಸ್ ಹೋಲ್ಡ್ ಮಾಡೋ ಕೆಪಾಸಿಟಿ ಇದ್ರೆ ಮಾತ್ರ ಅಪ್ಲೈ ಮಾಡಿ. ಸೊ ಅಬ್ಸಲ್ಯೂಟ್ ಕೊಟ್ಟರೆ you will be lucky, but in case absolute ಕೊಡಲಿಲ್ಲ ಅಂದರೆ ಮಿನಿಮಮ್ ಐದು ವರ್ಷ ಹೋಲ್ಡ್ ಮಾಡೋ ಕೆಪಾಸಿಟಿ ಇರಬೇಕು. ಒಂದು thirty forty site with investment of twenty one lakh, ಅದೊಂದು ಕೆಪಾಸಿಟಿ ಇದ್ರೆ ಮಾತ್ರ ನೀವು ಅಪ್ಲೈ ಮಾಡಿ. So that is very very important. ಈಗ ನಮ್ಮ ನೆಟ್ವರ್ಕಲ್ಲಿ ತುಂಬ ಜನ ರೀಸೆಂಟಾಗಿ ಬೆಂಗಳೂರಲ್ಲಿ ಹೊಸಕೋಟೆ ಅಪ್ಲೈ ಮಾಡಿದ್ದೀರಾ, ಓಕೆ, ಗಂಗಾಪುರ ಅಪ್ಲೈ ಮಾಡಿದ್ದೀರಾ, ಓಕೆ, ಏರ್ಪೋರ್ಟ್ ಹತ್ರ ಯಾವುದು ಡಿಮ್ಯಾಂಡ್ ಸರ್ವೆ ಎಲ್ಲ ಅಪ್ಲೈ ಮಾಡಿದ್ದೀರಾ. ಸೊ ಎಲ್ಲ ಡಿಮ್ಯಾಂಡ್ ಸರ್ವೆ ಇನ್ನೊಂದು ವರ್ಷ, ಎರಡು ವರ್ಷ, ಮೂರು ವರ್ಷ ಆದರೂ ಆಗ್ಬೋದು. ಓಕೆ, ಸೊ ನನ್ನ ಪ್ರಕಾರ ಈಗ ಅವ್ರು ಅನ್ಕೊಂಡಿದ್ದ ಪ್ರಕಾರ ರೀಸೆಂಟಾಗಿ ತುಂಬ ಡೆವಲಪ್ಮೆಂಟ್ಸ್ ಫಾಸ್ಟ್ ಆಗಿದೆ ಡಿಪಾರ್ಟ್ಮೆಂಟ್ ಕಡೆಯಿಂದ. They are little aggressive previous ಡೆಕೆಡ್ಕಿನ ಈ ವರ್ಷದಲ್ಲಿ. ಸೊ ಹಂಗಾಗಿ ಅದು ಒಂದು ವರ್ಷ ಆಗ್ಬೋದು, ಎರಡು ವರ್ಷ ಆಗ್ಬೋದು. ನೀವು ಅಲ್ಲಿ ಅಪ್ಲೈ ಮಾಡಿದ್ರೆ ಇಲ್ಲೂ ಕೂಡ ಅಪ್ಲೈ ಮಾಡ್ಬೋದು. ಇಲ್ಲೂ ಕೂಡ ಅಪ್ಲೈ ಮಾಡಿ ನಾಳೆ ಏನಾದರೂ ಇಲ್ಲಿ ಅಲಾಟ್ಮೆಂಟ್ ಆಗಿ if you are happy with this, take this allotment, cancel those. ಯಾಕಂದ್ರೆ ಇಲ್ಲ ಆದರೆ ನಿಮ್ಗೆ ಅಲ್ಲಿ ಕೊಡಲ್ಲ, ಯಾಕಂದ್ರೆ ಇಲ್ಲಾದ್ಮೇಲೆ ನೀವು ಅಲ್ಲಿ ಇಟ್ಕೊಂಡು ಉಪಯೋಗ ಇಲ್ಲ. ಸೊ that ಅಲ್ಲಿ ಬೇರೆಯವ್ರಿಗೆ ಸಿಗಲಿ ಅನ್ನೋದು ನನ್ನ ಉದ್ದೇಶ. ಸೊ ಇಲ್ಲಾದ ತಕ್ಷಣ ನಿಮಗೆ ಅಲ್ಲಿ ಕ್ಯಾನ್ಸಲ್ ಮಾಡಿ. ಆ ಥರ ನೀವು ಒಂದು you can try your luck in case South Bengaluru ನಿಮ್ಗೆ ಏನಾದರೂ ಇದ್ರೆ. ಅದರ ಜೊತೆಗೆ ಏರ್ಪೋರ್ಟ್ ಗೀರ್ಪೋರ್ಟು ಈಗ ಹಾರೋಹಳ್ಳಿಯಲ್ಲಿ ಬರ್ತಾ ಇದೆ, ಬಿಡದಿಯಲ್ಲಿ ಬರ್ತಾ ಇದೆ, ಕುಣಿಗಲ್ ಹತ್ರ ಬರ್ತಾ ಇದೆ ಅಂತಂದ್ರೂ ಆ ಎಲ್ಲ ಲೊಕೇಶನ್ಗೂ ಇದು ಕೂಡ ತುಂಬ ಹತ್ರ ಇರೋದೆ, ಸೈಮಲ್ಟೇನಿಯಸ್ಲಿ ಸೌತ್ ಆಗಿರೋದ್ರಿಂದ. ಇವಾಗ ನೆಲಮಂಗಲಗೂ ಒಂದು ಹದಿನೈದು ಹದಿನೈದು ಕಿಲೋಮೀಟರ್ ದೂರದಲ್ಲಿದೆ, ಬಿಡದಿಗೆ ಒಂದು ಹದಿನೈದು ಕಿಲೋಮೀಟರ್ ದೂರದಲ್ಲಿದೆ. ಓಕೆ, ಹಾಗಾಗಿ that might be also one of the positive. I think I covered everything in this video. ನೀವೇನಾದರೂ ಇನ್ನೂ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಮಾಡಿ, ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಮ್ಮ WhatsApp ಗ್ರೂಪ್ಗೆ ಜಾಯ್ನ್ ಆಗಿ. I am also hoping to grow in Instagram. Instagram ಲಿಂಕನ್ನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, follow ಮಾಡಿ. Thank you so much. I wish everybody all the best. Thank you.